ಏ ಏ ಏ ಹುಷು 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 ಹುಷ್, ಸತ್ತೆ ಸತ್ತೆ. Hello guys, welcome back to the new video ಗುರು. ಇವತ್ತಿನ ವಿಡಿಯೋದಲ್ಲಿ ನಾನು ಆಡ್ತಾ ಇರೋ ಗೇಮ್ ಯಾವುದಂದ್ರೆ ಗ್ರ್ಯಾನಿ ಚಾಪ್ಟರ್ ಒನ್ ಅಂತ. Crazy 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 horror game, ಮುಕ್ಕಳಿರುವಂಥ horror game. ಈ ಹಾರರ್ ಗೇಮ್ ಫುಲ್ ಮಜಾ ಇರ್ತೈತಿ. ಈ ಹಾರರ್ ಗೇಮ್ ನಲ್ಲಿ ಏನಂದ್ರೆ ಒಂದೊಂದ್ ಕಡೆ ಎಲ್ಲಾನು ಮನೆ ಮನೆ ತುಂಬಾನೇ ಸಾಮಾನುಗಳು ಬಿದ್ದಿರುತ್ತೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಅವನ್ನೆಲ್ಲಾನು ಕೂಡ ನಾನು ಒಟ್ಟಿಗೆ ಕೂಡಿಸಿ ಈ ಮನೆಯಿಂದ ಎಸ್ಕೇಪ್ ಆಗ್ಬೇಕು. ಈ ತರಲ್ಲಿರುವಂತ ಫನ್ನಿಯೆಸ್ಟ್ ಎಕ್ಸ್ಪ್ಲೋರಿಂಗ್ ಹೌಸ್ ಅಂತ ತಿಳ್ಕೊರಿ ಗ್ರ್ಯಾನಿ ಮನೆ. ತುಂಬಾ ಕ್ರೇಜಿ ಇರೋಂಥ ಗೇಮ್ ಇದು. ಹಾಗೆ ಈ ಗೇಮ್ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಪ್ಪ, ಹಾಕ್ಲಿಲ್ಲ ಅಂದ್ರೆ ನಿಮ್ ಬೀಜದ ಮೇಲೆ ಆನೆ ಗುರು. ಇವಾಗ ಗೇಮ್ ಕಡೆ ಬರೋಣ, ಸೀದಾ ಗೇಮ್ ಕಡೆ ಬರೋಣ. ಇಲ್ಲಿ ನೋಡ್ರಿ ಡ್ರಾಯರ್ ಡ್ರಾಯರ್ ಅಲ್ಲಿ ಇಟ್ಟವ್ರೆ. ಈ ಮನೆಯಿಂದ ನಾವು ಎಸ್ಕೇಪ್ ಆಗ್ಬೇಕು. ಎಲ್ಲ ಕಡೆ ಆ ಕಡೆ ಈ ಕಡೆನೇ ವಸ್ತುಗಳು ಬಿದ್ದಿರುತ್ತೆ, ಅವನ್ನೆಲ್ಲ ಜೋಡಿಸಿ ನಾವು ಎಸ್ಕೇಪ್ ಆಗ್ಬೇಕು. ದೇವರೇ, ಫಸ್ಟ್ಗೇನೆ ಗ್ರ್ಯಾನಿ ಬಂದ್ವು, ಯಾವ ಕಡೆ ಎದ್ದೆ ಅಂತಾನೆ ಗೊತ್ತಿಲ್ಲ ಗುರು. ಏನ್ ಮಾಡೋಣ, ಇಲ್ಲೇ ಡೈನಿಂಗ್ ಟೇಬಲ್ ಇದೆ, ಕೆಳಗೆ ಅಡ್ಕೊಳ್ಳೋಣ. ಅವ್ರಿಗೆ ಆ ಗ್ರ್ಯಾನಿಗೆ ಬರೋಕ್ಕಾಗಲ್ಲ. ಈ ಡೈನಿಂಗ್ ಟೇಬಲ್ ಬ ಬುಡಕ್ಕೆ ಅಡ್ಕೊ ಅಡ್ಕೊಂಡ್ರೆ ಕಷ್ಟ ಆಗೋಲ್ಲ. ಇವಾಗ ಗ್ರ್ಯಾನಿ ಅಂತೂ ಹೋದ್ಲಪ್ಪ. ನಾವು ಇವಾಗ ಹೊರಗಡೆ ಹೋಗಿ ಅಲ್ಲಿ ಏನಿಟ್ಟವ್ರೆ ನೋಡ್ಬೇಕು. ಇಲ್ಲ ಈ ಕಡೆ ಬಂದು ಇಲ್ಲೇನೋ ಇದೆ ಅಂದ್ರೆ ಇಂಜಿನ್ ಪಾರ್ಟ್ ಅಂತ. ಇದು ಕಾರ್ ಎಸ್ಕೇಪ್ಗೆ. ನಾವ್ ಇವಾಗ ಕಾರ್ ಎಸ್ಕೇಪ್ನು ಮಾಡಬಹುದು, ಇಲ್ಲ ಡೋರ್ ಎಸ್ಕೇಪು, ಇನ್ನೊಂದು ಟನಲ್ ಇದೆಯಲ್ಲ ಅಲ್ಲೂ ಎಸ್ಕೇಪ್ ಮಾಡ್ಬೋದು. ಇವಾಗ ಸೀದಾ ಅಂಡರ್ ಗ್ರೌಂಡ್ ನಲ್ಲಿ ಹೋಗ್ಬಿಡೋಣ, ಯಾಕಂದ್ರೆ ಅಲ್ಲಿ ಕಾರ್ ಇರುತ್ತಲ್ಲ, ಆ ಕಾರ್ಗೆ ಈ ಇಂಜಿನ್ ಪಾರ್ಟ್ ಹಾಕ್ಬೇಕು. ಇಂಜಿನ್ ಪಾರ್ಟ್ ಹಾಕಿದ್ಮೇಲೆನೆ ನಮ್ಗೆ ಈ ಕಾರ್ನ ತಗೊಂಡ್ ಹೋಗಕ್ಕೆ ಇದನ್ನಾಗೋದು. ಇವಾಗ ಇಂಜಿನ್ ಪಾರ್ಟ್ನ ಇದಕ್ಕೆ ಫಿಟ್ ಮಾಡಿದ್ದಾಯ್ತು. ಇದಕ್ಕೆ ಅದೇನೋ ಅಂತಾರೆ, ರೆಂಚು ಏನೋ ಅಂತಾರೆ ಗುರು, ಅದ್ ಬೇಕು. ಆ ರೆಡ್ ಕಲರ್ ಮಾರ್ಕ್ ಬಂದಿದೆಯಲ್ಲ ಅದ್ ಬೇಕು. ಇವಾಗ ಗ್ರ್ಯಾನಿ ಕೂಡ ಇಲ್ಲಿ ಬಂದ್ಲು ನಮ್ಮನ್ನ ಪ್ರೀತಿ ವಡೆ ಮಾಡಕ್ಕೆ. ಇವಳಿಗೆ ಒಂದ್ ಸ್ವಲ್ಪನ ಸೌಂಡ್ ಆದ್ರೆ ಆಯ್ತು, ನಮ್ಮನ್ನ ಫಿನಿಶ್ ಮಾಡೋದ್ರಲ್ಲಿ ನಿಂತಿರ್ತಾಳೆ ಗುರು ಯಪ್ಪ ಇವಳು. ಇವಾಗ ಗ್ರ್ಯಾನಿ ಅಂತೂ ಹೋದ್ಲಪ್ಪ. ಇಲ್ಲಿಂದ ನಾವು ಬೇಗ ಬೇಗನೆ ಎಸ್ಕೇಪ್ ಆಗ್ಬೇಕು. ತುಂಬಾ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೆ ಬೇಗ ಬೇಗ ಎಸ್ಕೇಪ್ ಆಗ್ಬೇಕು. ಇಲ್ಲಿ ಏನಿದೆ, ಇದು ಗ್ಯಾಸ್ ಅನ್ಸುತ್ತೆ, ಅಂದ್ರೆ ಕಾರ್ನ ಪೆಟ್ರೋಲು, ಅದನ್ನ ಹಾಕೊಂಡು ತಗೊಂಡ್ ಹೋಗ್ಬೇಕು. ಇಲ್ಲಿ ಟನಲ್ ಇದೆಯಲ್ಲ, ಇಲ್ಲಿ ಏನಿದೆ, ಗ್ರ್ಯಾನಿ ಬರಲ್ಲ ಅನ್ಸುತ್ತೆ, ಇಲ್ಲೇನು ಬರಲ್ಲಪ್ಪ. ಇವಾಗ ನಾವು ಸೀದಾ ಟನಲ್ ಒಳಗೆ ಹೋಗ್ಬೇಕು. ಈ ಕಡೆ ಹೋಗಿ ಏನ್ ನೋಡುವ, ಇಲ್ಲೇನೋ ಇದೆ, ಅದಿರ್ಲಿ. ಇದಕ್ಕೆ ಒಂದು ಸ್ಕ್ರೂ ಡ್ರೈವರ್ ಒಂದ್ ಬೇಕು. ಸ್ಕ್ರೂ ಡ್ರೈವರ್ ಸಿಗೋಕಿನ್ನ ಮುಂಚೆ ಗನ್ ಪಾರ್ಟ್ ಒಂದ್ ಬೇಕು. ಗನ್ ಪಾರ್ಟ್ ಎಲ್ಲಿ ಇವಾಗ ಗನ್ ಪಾರ್ಟ್ ಒಂದು ಹುಡುಕ್ಬೇಕು, ಯಾಕಂದ್ರೆ ಆ ಗನ್ ಪಾರ್ಟ್ ಬೇಕಲ್ವಾ ಗ್ರ್ಯಾನಿನ ಉಡೀಸ್ ಮಾಡಕ್ಕೆ. ಇಲ್ಲಿ ಸೌಂಡ್ ಬೇರೆ ಆಯ್ತು, ಗ್ರ್ಯಾನಿ ಬರ್ತಾಳು ಏನ್ ಮಾಡ್ತಾಳ ಅಂತಾನೇ ಕಾಯ್ತಾ ಇದ್ದೀನಿ. ಗ್ರ್ಯಾನಿ ಬಂದ್ರೆ ಅಷ್ಟೇ ಕತೆ, ಯಾಕಂದ್ರೆ ತಲೆನೇ ಉಡೀಸ್ ಮಾಡ್ಬಿಡ್ತಾವಳೆ. ಎಲ್ಲ ಸೌಂಡ್ ಕೇಳ್ತೈತೆ, ಏನ್ ಮಾಡ್ತಾಳೆ ಅಂತ ನೋಡ್ಬೇಕು. ಇಲ್ಲಿ ಕಾಗೆ ಏನ್ ಇಟ್ಕೊಂಡೈತೆ, ಇಲ್ಲಿ ರಿಮೋಟ್ ಕಂಟ್ರೋಲ್ ಇಟ್ಕೊಂಡೈತೆ. ಇಲ್ಲಿ ಏನಿದೆ, ಇಲ್ಲಿ ಏನು ಇಟ್ಟಿಲ್ಲಪ್ಪ. ಒಂದೊಂದ್ ಸಾರಿ ಇಟ್ಟಿರ್ತಾರೆ, ಒಂದೊಂದ್ ಸಾರಿ ಇಡಲ್ಲ. ಅಲ್ಲಿ ಕೆಳಗೆ ಅಂತೂ ಹೋಗೋದ್ ಬೇಡ, ಅಲ್ಲಿ ಸೌಂಡ್ ಆಗುತ್ತೆ. ನೀರ್ ಸೌಂಡ್ ಆಯ್ತು ಅಂದ್ರೆ ಗ್ರ್ಯಾನಿ ಬಂದು ತಲೆ ಉಡೀಸ್ ಮಾಡೋದು ಗ್ಯಾರಂಟಿ. ಇಲ್ಲಂತೂ ಇರಲ್ಲ, ಇಲ್ಲಿ ಮೇಲೆ ನೋಡ್ಬೇಕು. ಮೇಲೆ ಹೋಗಿ ಏನೇ ಇಲ್ಲಿ ಎರಡು ಡ್ರಾಯರ್ ಇವೆಯಪ್ಪ, ಏನ್ ನೋಡ್ಬೇಕು. ಇಲ್ಲೇನದೆ ಚೆಕ್ ಮಾಡ್ಲೇಬೇಕು. ಇಲ್ಲಿ ಸ್ಪಾರ್ಕ್ ಪ್ಲಗ್ ಸ್ಪಾರ್ಕ್ ಪ್ಲಗ್ ಇದೆ. ಇಲ್ಲಿ ಇಲ್ಲಂತೂ ಏನೂ ಇಲ್ಲ. ಇಲ್ಲಿ ಬಾಕ್ಸ್ ಇಟ್ಟವ್ರೆ. ಇಲ್ಲೊಂದು ಟನಲ್ ಇರುತ್ತೆ, ಟನಲ್ ಒಳಗೆ ಹೋಗಿ ಇಲ್ಲಿ ಶಾರ್ಟ್ ಗನ್ ಪಾರ್ಟ್ ಇದೆಯಪ್ಪ, ಇಲ್ಲೊಂದು ಶಾರ್ಟ್ ಗನ್ ಪಾರ್ಟ್ ಇದೆ, ಇಲ್ಲೊಂದು ಬಟನ್ ಇದೆಯಲ್ಲ, ಇದನ್ನ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ತಕ್ಷಣ ಇಲ್ಲೊಂದು ಡೋರ್ ಓಪನ್ ಆಗುತ್ತೆ. ಎಷ್ಟು ಹೈಡ್ ಹೈಡ್ ಇದನ್ನ ರೂಮ್ ಇದೆ ಅಂತ ನೋಡ್ತಾ ಇದ್ದಾರೆ ಎಲ್ಲ. ವೀಲ್ ಕ್ರ್ಯಾಂಕ್ ಅಂತೆ ಅದು ಅಲ್ಲಿ ಅಂಡರ್ ಗ್ರೌಂಡ್ ಇದನ್ನ ಮಾಡುವಾಗ ಇದು ಬೇಡ. ಇವಾಗ ಸ್ಪಾರ್ಕ್ ಪ್ಲಗ್ನ ಹಾಕಿ ಇದಕ್ಕೆ ಹಾಕಿ ಬರ್ಬೇಕಪ್ಪ ಇದನ್ನ ಕಾರ್ಗೆ. ಈ ಹಾದಿನೇ ಮರ್ತು ಬಿಡ್ತೀನಪ್ಪ, ದಾರಿ ಯಾವ ಕಡೆ ಬಂದಿರುತ್ತೋ ಅದನ್ನೇ ಮರ್ತು ಬಿಡ್ತೀನಿ. ಇಲ್ಲಿ ಟನಲ್ ಒಳಗೆ ಹೋಗಿ ಇವಾಗ ಕಾರ್ಗೆ ಇದನ್ನ ಫಿಟ್ ಮಾಡಬೇಕು. ಇವಾಗ ಈ ಇದನ್ನ ಸ್ಪಾರ್ಕ್ ಪ್ಲಗ್ನ ಕಾರ್ ತಕ ಬಂದು ಕಾರ್ನಲ್ಲಿ ಫಿಟ್ ಮಾಡ್ಬೇಕು. ಯಾಕಂದ್ರೆ ಇದು spark plug, battery, wheel crank ಅದೆಲ್ಲ ಬೇಕು. ಏ ಫಿಟ್ ಆಗಲಿ ನಿನ್ನ ಮೈ ಫಿಟ್ ಆಯ್ತು. ಇವಾಗ ಶಾರ್ಟ್ ಗನ್ ಪಾರ್ಟ್ ಇಲ್ಲೇ ಇದಪ್ಪ, ನನಗೆ ಗೊತ್ತಿರಲಿಲ್ಲ ಶಾರ್ಟ್ ಗನ್ ಪಾರ್ಟು. ಇನ್ನು ಎರಡು ಶಾರ್ಟ್ ಗನ್ ಪಾರ್ಟ್ ಬೇಕು, ಅವಾಗನೇ ನಾವು ಶಾರ್ಟ್ ಗನ್ನ ಉಪಯೋಗಿಸೋಕ್ಕೆ ಸಾಧ್ಯ. ಇವಾಗ ಸೀದಾ ಮೇಲ್ ಬರೋಣಪ್ಪ. ಇಲ್ಲೇನು ಸೌಂಡ್ ಆಗಿಲ್ಲ ಅನ್ಕೋತೀನಿ. ಸೌಂಡ್ ಆಗಿಲ್ಲಪ್ಪ, ಅದೇನು ಸೌಂಡ್ ಆಗಲಿಲ್ಲ, ಸರಿ ಹೋಯ್ತು. ಇಲ್ಲಿ ಸೌಂಡ್ ಆಯ್ತಪ್ಪ, ಈ ಬಾಕ್ಸ್ಗಳೆಲ್ಲ ಸೌಂಡ್ ಆಯ್ತು. ಇವಾಗ ಸೀದಾ ಮನೆ ಹೊರಗಡೆ ಹೋಗೋಣ. ಟನಲ್ ಹಿಡ್ಕೊಂಡು ಮನೆ ಹೊರಗಡೆ ಹೋಗ್ಬೇಕು. ಇವಾಗ ಮನೆ ಹೊರಗಡೆ ಬಂದೆ. ಇಲ್ಲೇನಿದೆ, ಇಲ್ಲಿ ಸೌಂಡ್ ಆಗುತ್ತಪ್ಪ. ಇಲ್ಲಿ ಇದು ಮನೇದೇನಲ್ಲಪ್ಪ, ಮನೇದೇನಲ್ಲ, ನಿಮಗೆ ಉಪಯೋಗ ಆಗ್ತಿದ್ರೆ ನೋಡ್ರಿ. ಇಲ್ಲಿ ಅಂತೂ ಏನೂ ಇಲ್ಲ. ಇಲ್ಲಿ ಪ್ಲೇ ಹೌಸ್ ಕೀ ಬೇಕು. ಪ್ಲೇ ಹೌಸು ಇಲ್ಲಿ ಏನಿದೆ ಅಂತಾನೂ ಗೊತ್ತಿಲ್ಲ, ಒಂಚೂರು ಗೊತ್ತಿಲ್ಲ. ಒಂದೊಂದು ಸಾರಿ ಇಲ್ಲಿ ಪ್ಯಾಡ್ಲಾಕ್ ಕೀನು ಇಟ್ಟಿರ್ತಾರಪ್ಪ, ಅದು ನನಗೊಂಥರ ಸಿಗೋದೇ ಇಲ್ಲ ಒಂದೊಂದು ಸಾರಿ. ಇವಾಗ ಇಲ್ಲಿಂದ ಜಂಪ್ ಆಗ್ಬೇಕಲ್ವ ಒಳಗೆ, ಇದು ಓಪನ್ ಇದೆ, ಆಗಲೇ ಹೊರಗಡೆ ಬಂದಿದ್ದಪ್ಪ, ಇಲ್ಲಿಂದ ಜಂಪ್ ಆಗಲೇಬೇಕು. ಇವಾಗ ಜ ಜಂಪ್ ಆಗ್ತಪ್ಪ. ಇವಾಗ ಅಯ್ಯೋ ಗ್ರಾನಿ ಇಲ್ಲಿ ಹೇಳುವಪ್ಪ, ಎರಡು ಸರಿ ಬಾಯಿಗೆ ಬೀಜ ಬರ್ಸಿದ್ಲು. ಸೌಂಡ್ ಮಾಡೋದು ಬೇಡ, ಸೌಂಡ್ ಆಗಿರಲಿಲ್ಲ ಅಂದ್ಕೊಂಡಿನಿ. ಅವಳ ಮೇಲೆ ಹೋದ್ಲು. ಇವಾಗ ಇಲ್ಲಿ ಕಿಚನಲ್ಲಿ ಏನಿದೆ ಅಂತ ನೋಡಬೇಕು. ಇಲ್ಲಿ ಆಗಲೇ ಒಂದು ಥಿಂಗ್ ಬಿಟ್ಟಿದ್ದೆ, ಇಲ್ಲೇ ಇದೆ ಅದು, ಇದು ನೋಡೇ ಇರಲಿಲ್ಲ ನಾನು. ಇಲ್ಲಿ ಏನು ಇಟ್ಟವ್ರೆ, ಇಲ್ಲೇನೂ ಇಲ್ಲಪ್ಪ. ಈ ಕಬೋರ್ಡ್ನಲ್ಲಿ ಇದೇ ಇದೆ ಶಾರ್ಟ್ ಗನ್ ಪಾರ್ಟ್. ಇಲ್ಲಿ ದೇವ್ರೆ, ಶಾರ್ಟ್ ಗನ್ ಪಾರ್ಟ್ ಇಲ್ಲೇ ಅಲ್ಲೊಂದಿದೆ. ಈ ಎರಡು ಸಿಕ್ತು ಶಾರ್ಟ್ ಗನ್ ಪಾರ್ಟ್. ಇದನ್ನ ಶಾರ್ಟ್ ಗನ್ಗೆ ಹಾಕಬೇಕು. ಇಲ್ಲೇನಿದೆ ಈ ಕಬರ್ಡ್ನಲ್ಲಿ ಏನೂ ಇಲ್ಲ. ಅಲ್ಲಿ ಬಾವಿಯಲ್ಲಿಂದ ಇದನ್ನ ತೆಗಿಯೋಕ್ಕೆ ಅದೊಂದು ಬೇಕು. ಇನ್ನು ತುಂಬ ಥಿಂಗ್ಸ್ಗಳು ಬೇಕಪ್ಪ ಇಲ್ಲಿ. ಇಲ್ಲೇನಿದೆ ಡ್ರಾಯರ್ನಲ್ಲಿ ಒಂದೊಂದು ಸಾರಿ ಇಟ್ಟಿರ್ತಾರೆ, ಒಂದೊಂದು ಸಾರಿ ಏನೂ ಇರಲ್ಲ. ಅವ್ರ ಅಜ್ಜಿ ಸೌಂಡ್ ಬೇರೆ ಆಗಿದೆ, ಏನು ಮಾಡ್ತಾಳೋ ಗ್ರ್ಯಾನಿ ಅಂತೂ ನಂಗಂತೂ ಗೊತ್ತಿಲ್ಲ. ಇವಾಗ ಸೀದಾ ಟನಲ್ ಒಳಗೆ ಹೋಗಿ ಕಾರ್ ತಕ್ಕ ಹತ್ರ ಹೋಗಿ ಇದನ್ನು ಶಾರ್ಟ್ ಗನ್ ಪಾರ್ಟ್ ಹಾಕಲೇಬೇಕು. ಯಾಕಂದರೆ ಗ್ರ್ಯಾನಿ ಬಂದರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಸೌಂಡ್ ಬೇರೆ ಮಾಡಿದೆ ಅಪ್ಪ. ಇವಾಗ ಗ್ರ್ಯಾನಿ ಬರೋದು ಗ್ಯಾರಂಟಿ. ಬೇಗ ಹೋಗಿ ಈ ಶಾರ್ಟ್ ಗನ್ ಪಾರ್ಟ್ನ ಹಾಕ್ಬೇಕಪ್ಪ ಇಲ್ಲಿ. ಇವಾಗ ಹಾಕಬೇಕು. ಇವಾಗ ಸೀದಾ ಮೇಲೆ ಹೋಗಿ ಇನ್ನೊಂದು ಶಾರ್ಟ್ ಗನ್ ಪಾರ್ಟ್ನ ತರಬೇಕು. ಶಾರ್ಟ್ ಗನ್ ಪಾರ್ಟ್ನ ತರೋಕ್ಕಿಂತ ಮುಂಚೆ ಇಲ್ಲಿ ಗ್ರ್ಯಾನಿಗಳೆಲ್ಲ ನೋಡ್ಕೊಂಡು ಹೋಗ್ಬೇಕು. ಅಯ್ಯೋ ಗ್ರ್ಯಾನಿ ಇಲ್ಲಿ ಹೇಳಪ್ಪ, ನನ್ನ ಬಾಯಿಗೆ ಬೀಜನೇ ಬರ್ಸಿದ್ಳು. ಇದು ಮೂರನೇ ಸಾರಿಗೆ ಬಾಯಿಗೆ ಬೀಜ ಬರ್ಸೋದು. ನೀನು ಆ ಕಡೆಯಿಂದ ಬಾ, ನಾ ಈ ಕಡೆಯಿಂದ ಹೋಗ್ತೀನಿ. ಚಾಲಕ್ ಬ್ರೋ, ವೆರಿ ಚಾಲಾಕ್ಲಿಂದ ಗೇಮ್ನ ಆಡ್ಬೇಕು ಈ ಗೇಮ್ನ. ಇಲ್ಲಿ ಆಡ್ಕೊಳ್ಳೋಣ. ಇಲ್ಲಿ ಅವಳಪ್ಪ ಗ್ರ್ಯಾನಿ. ಇವಾಗ ಇವಳು ಇಲ್ಲೇ ಇರಲಿ, ನಾನು ಈ ಕಡೆಯಿಂದ ಹೋಗ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಬೇಗ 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 ಕಂಪ್ಲೀಟ್ ಮಾಡಬೇಕು. ಗ್ರ್ಯಾನಿಗೆ ಹೆದರ್ಕೊ ಹೆದರ್ತಾ ಕುಂತ್ರೆ ಗೇಮೇ ಗೇಮೇ ಮುಂದೆ ಹೋಗಲ್ಲ. ಅದಕ್ಕೆ ಬೇಗ ಬೇಗ ಕಂಪ್ಲೀಟ್ ಮಾಡಬೇಕು. ಇಲ್ಲೊಂದು ಶಾರ್ಟ್ ಗನ್ ಪಾರ್ಟ್ ಇದೆಯಲ್ಲ, ಆಗಲೇ ತೊಗೊಂಡು ಹೋಗಬೇಕಿತ್ತು. ಸ್ಪಾರ್ಕ್ ಪ್ಲಗ್ ಆಗಿದೆ, ಅದೊಂದು ಕೆಲಸ ಆಯಿತು. ಇವಾಗ ಶಾರ್ಟ್ ಗನ್ ಪಾರ್ಟ್ನ ತೊಗೊಂಡು ಹೋಗಬೇಕು. ಗ್ರ್ಯಾನಿ ತಲೆ ಉಡಿಸ್ ಮಾಡೋಕ್ಕೆ ಬೇಕಲ್ಲ. ಇಲ್ಲಂತೂ ಗ್ರ್ಯಾನಿ ಬರಲ್ಲ. ಒಂದೊಂದು ಸರಿ ದಾರಿನೇ ಮರ್ತು ಬಿಡ್ತೀನಿ ಯಾವ ಕಡೆ ಹೋಗ್ಬೇಕಂತ. ತುಂಬ ದೊಡ್ಡದಿದೆಯಪ್ಪ ಮನೆ ಇದು. ಒಂದು ನಾಲ್ಕು ರೂಮ್ ಇದೆ ಅಷ್ಟೇ. ಅಂದರೆ ಟನಲ್ ಒಳಗೆಲ್ಲ ಮನೆ ಇದೆಯಪ್ಪ ಇದಕ್ಕೆ. ಟನಲ್ ಒಳಗಡೆ ಎಲ್ಲ ಹೋಗಬೇಕು, ಅಲ್ಲೆಲ್ಲ ಪಾರ್ಟ್ಸ್ನ ಇರ್ತವೆ, ಅಲ್ಲೆಲ್ಲ ತರಬೇಕಾಗುತ್ತೆ. ಇವಾಗ ಸೌಂಡ್ ಬೇರೆ ಮಾಡಿದೆ, ಗ್ರ್ಯಾನಿ ಬರ್ತಾಳೋ ಅಂತ ನನಗೆ ಕಾಯ್ತಾ ಇದ್ದೀನಿ. ಇವಾಗ ಬರಲಿಲ್ಲಪ್ಪ, ಬರಲಿಲ್ಲ. ಇವಾಗ ಹೋಗಿ ಇದನ್ನ ಹಾಕ್ಬಿಟ್ಟು ಹೋಗಿ ಬರೋಣ. ಯಾಕಂದರೆ ಗ್ರ್ಯಾನಿ ಬಂದರೆ ಇವಾಗ ತಲೆ ಉಡಿಸ್ ಮಾಡೋಕ್ಕೆ ಬರುತ್ತಲ್ಲ, ಯಾಕಂದರೆ ಗನ್ ಫಾಟ್ ಸಿಕ್ಕಿದೆ, ಗನ್ ಅಂತೂ ರೆಡಿ ಆಯಿತು. ಇವಾಗ ಬುಲೆಟ್ ಹಾಕೋದು ಸಟ್ ಪಟ್ ಡುಡುಮ್ ಧಡಲ್ ಅನ್ಸೋದು. ಇವಾಗ ಗ್ರ್ಯಾನಿನ ಕರಿಯೋಣ, ಇಲ್ಲೇ ಏನು ನೋಡುವ ಸೌಂಡ್ ಮಾಡೋಣ. ಗ್ರ್ಯಾನಿ ಬಂದರೆ ತಲೆ ಉಡಿಸ್ ಮಾಡಲೇಬೇಕು ಇವಾಗ. ಇವಾಗ ಗ್ರ್ಯಾನಿ ಬಂದು ಇವಳು ತಲೆನ ಉಡಿಸ್ ಮಾಡೋದು ಗ್ಯಾರಂಟಿ. ನಾನು ಇವಾಗ ತಗ್ಗೋ ಮಕ ಮುಚ್ಚ ಎರಡೂವರೆ ನಿಮಿಷ ನಲ್ಕೋ ಹೋಗು, ಯಾಕಂದರೆ ತಲೆ ತಿಂತಾಳಪ್ಪ. ಆವಾಗವಾಗ ಸೌಂಡ್ ಆದರೆ ಒಂದು ನಿಮಿಷ ಸೌಂಡ್ ಆದರೆ ಬಂದೇ ಬಿಡ್ತಾಳೆ. ಇವಾಗ ದಾರಿಯಿಂದ ಸರಿಯಲ್ಲೇ ಸದಳಪ್ಪ. ಇವಾಗ ಈಗ ಶಾರ್ಟ್ ಗನ್ ಪಾರ್ಟ್ನ ಲೋಡ್ ಮಾಡಬೇಕಲ್ವ, ಲೋಡ್ ಮಾಡೋಕ್ಕೆ ಇಲ್ಲಿ ಏನಿದೆ, ಇಲ್ಲಿ ರಿಮೋಟ್ ಕಂಟ್ರೋಲ್ ಬೇಕು. ಇವಾಗ ಟಿ ವಿ ಹತ್ರ ಬೇರೆ ಬುಲೆಟ್ಸ್ ಇವೆ ಇದ್ರು ಬುಲೆಟ್ಸ್ನ ಹಾಕೊಳ್ಳೋಣ. ಆಗಲೇ ಇದರೆಲ್ಲ ಶಾರ್ಟ್ ಗನ್ನ ರೆಡಿ ಮಾಡೋ ಅಷ್ಟರಲ್ಲೇ ಬುಲೆಟ್ ಬಂದವು. ಹಾಗೆ ನೋಡ್ರಿ ನಮ್ಮ ಹವಾ ಹೆಂಗೆ ಇದೆ ಅಂತ. ಇವಾಗ ಇಲ್ಲೇನೋ ಇದೆ, ನೋಡಬೇಕು ಏನೇನಿದೆ ಅಂತ. ಇಲ್ಲಿ ಮೇಲೆ ಏನಿದೆ, ಇಲ್ಲಿ ಡ್ರಾಯರ್ ಇದೆ, ಬ್ಯಾಟ್ರಿ ಇದೆ ಇಲ್ಲಿ. ಇಲ್ಲಿ ಏನಿದೆ, ಏನೂ ಇಲ್ಲ ಡ್ರಾಯರ್ನಲ್ಲಿ. ಬ್ಯಾಟ್ರಿ ಒಂದು ಇಲ್ಲೇ ಇರಲಿ, ಅದು ಅದು ಅಲ್ಲೇ ಇರಲಿ. ಇವಾಗ ಈ ಕಡೆ ಒಂದು ಸ್ವಲ್ಪ ಕೆಳಗಡೆ ಹೋಗಿ ಬರ್ಬೇಕಂತ ಇದ್ದೀನಿ. ಇಲ್ಲಿ ಯಾಕೆ ಬಂದಪ್ಪ ನಾನು ದೇವ್ರೆ, ಈ ಯಾವ ಕಡೆ ಹೋಗ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಗೇಮ್ ಅಷ್ಟು ಸ್ಪೀಡಾಗಿ ಆಡ್ತಾ ಇದ್ದೀನಿ. ಇವಾಗ ಮೇಲೆ ಹೋಗಿ ಇಲ್ಲಿ ಒಂದು ಬಟನ್ ಇದೆಯಪ್ಪ, ಸ್ಪೈಡರ್ ಕೀನ ತೊಗೋಬೇಕಲ್ವ. ಈ ಬಟನ್ನ ಅಮಕಿದ್ರೆ ಅಲ್ಲಿ ಡೋರ್ ಡೋರ್ ಓಪನ್ ಆಗುತ್ತೆ. ಇವಾಗ ಬುಕ್ನ ತರಬೇಕು. ಆಗಲೇ ನೋಡಿದ್ದೆ ಕೆಳಗಿತ್ತು, ಅದನ್ನು ತಂದು ನಾವು ಇಲ್ಲಿ ಹಾಕಬೇಕು. ಇವಾಗ ಸೌಂಡ್ ಆದರೆ ಗ್ರ್ಯಾನಿ ಬರೋದು ಗ್ಯಾರಂಟಿ. ಸುಮ್ಮನೆ ನಿಧಾನಕ್ಕೇ ಹೋಗಿ ಈ ಬುಕ್ನ ಎತ್ಕೊಂಡು ಹೋಗಿ ಅಲ್ಲಿ ಹಾಕಬೇಕು, ಇಲ್ಲಾಂದರೆ ಗ್ರ್ಯಾನಿ ಬಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ಬುಕ್ನ ತೊಗೊಂಡು ಮೇಲೆ ಬಂದೆ. ಇಲ್ಲೊಂದು ಡೋರ್ ಓಪನ್ ಆಗಿದೆ ನೋಡ್ರಿ, ಎಷ್ಟು ಹೈಡಿಂಗ್ ಪ್ಲೇಸ್ ಇವೆ. ಈ ಇವಳನ್ನ ಗ್ರ್ಯಾನಿ ಕಟ್ಟಕ್ಕಿರ್ತಾಳೆ. ಇವಾಗ ಇವಳು ರಿಲೀಸ್ ಆದಳು. ಇವಾಗ ಏನು ಕೊಡ್ತಾಳೆ ನೋಡಬೇಕು. ಸ್ಪೈಡರ್ ಕೀನ ಕೊಡ್ತಾಳೆ, ಎಲ್ಲದರಲ್ಲೂ ಸ್ಪೈಡರ್ ಕೀನ ಕೊಡ್ತಾಳೆ. ಇಲ್ಲಿ ಕಟರ್ ಇದೆಯಲ್ಲ, ಆ ಕಟರ ಬೇಡಪ್ಪ, ಅದು ಎಲ್ಲದರಲ್ಲೂ ಸ್ಪೈಡರ್ ಕೀನ ಕೊಡ್ತಾಳಪ್ಪ ಅವಳು. ಅವಳಿಗೇನೆ ಸ್ಪೈಡರ್ ಕೀನ ತೊಗೊಂಡು ಅಲ್ಲಿ ಇದನ್ನು ಹಾಕ್ಬೇಕು ಅನ್ನೋ ಟನಲ್ ಇದೆ, ಆ ಟನಲ್ಗೆ ಹೋದಾಕ್ಬೇಕು. ಇವಾಗ ಇಲ್ಲಿ ಮೇಲೆ ಒಂದು ಸ್ವಲ್ಪ ಸ್ಪೆಷಲ್ ಕೀನ ತೊಗೊಂಡು ಹೋಗುವ. ಸ್ಪೆಷಲ್ ಕೀನ ಇಲ್ಲಿ ಹಾಕಿ ಇಲ್ಲಿ ಡೋರ್ನ ಓಪನ್ ಮಾಡುವ. ಡೋರ್ನ ಓಪನ್ ಮಾಡಿ ಗನ್ನು ಗನ್ ಇಲ್ಲೇ ಇದೆಯಲ್ಲ, ಗನ್ನ ತೊಗೊಂಡು ಮೇಲೆ ಹೋಗ್ಬೇಕಪ್ಪ. ಈಗ ಅವಾಗ ಅಲ್ಲಿ ರೆಡ್ ಕಲರ್ ಒಂದು ಬಟನ್ ಕಾಣ್ತೈತಲ್ಲ, ಅದನ್ನು ಆನ್ ಮಾಡಿದ್ರೆ ಇದೇನು ಇರುತ್ತಲ್ಲ ಈ ಸೈಡಲ್ಲಿ ಅದು ಮುಚ್ಕೊಳ್ಳುತ್ತೆ, ಅಂದರೆ ಸ್ಪೈಡರ್ ಹೊರಗೆ ಬರಲ್ಲ. ಅದನ್ನು ಒಂದು ಬುಲೆಟ್ ಮಿಸ್ ಆಯಿತು. ಇವಾಗ ಇನ್ನೊಂದು ಬುಲೆಟ್ನಿಂದ ಟ್ರೈ ಮಾಡುವ. ಇವಾಗ ಮುಚ್ಕೊಳ್ತಲ್ಲ. ಇವಾಗ ಇಲ್ಲಿ ಏನಿರುತ್ತೆ ಅಂತ ನೋಡಬೇಕು. ಈ ಕಬೋರ್ಡ್ನಲ್ಲಿ ಇಲ್ಲಿ ವೀಲ್ ಕ್ರ್ಯಾಂಕ್ ಇದೆಯಪ್ಪ, ಅಂದರೆ ಆಗಲೇ ಹೇಳ್ದಲ್ಲ ನಿಮಗೆ, ಅದು ಇಂಜಿನ್ ಪಾರ್ಟ್ನ ಫಿಟ್ ಮಾಡೋಕ್ಕಂತ ಬೇಕದು. ಇವಾಗ ಗನ್ನ ಲೋಡ್ ಮಾಡಿಕೊಂಡು ಇಟ್ಟು ಇಲ್ಲಿ ಇಟ್ಟರೆ ಪರ್ಫೆಕ್ಟ್ ಆಗುತ್ತೆ. ಯಾಕೆ ಅಂದ್ಕೊಳ್ಳಿ, ಗ್ರ್ಯಾನಿ ಅದು ಬಂದರೆ ದಿಢೀರ್ನಂತ ಬಂದಳು ಅಂದ್ಕೊಳ್ಳಿ, ಅಯ್ಯೋ ದೇವ್ರೇ ಗ್ರ್ಯಾನಿನೇ ಬಂದಪ್ಪ ಒಂದು ಸರಿ, ಹಾರ್ಟ್ ಅಟ್ಯಾಕ್ ಆಯ್ತು ನಂದಂತೂ. ಇವಾಗ ಸೀದಾ ಮೇಲೆ ಹೋಗ್ಬೇಕು, ಇಲ್ಲಿ ಎಲ್ಲಾದರೂ ಬಚ್ಚಿಟ್ಕೋಬೇಕು, ಇಲ್ಲಾಂದರೆ ಗ್ರ್ಯಾನಿ ನಮ್ಮನ್ನ ಚಿ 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 ಚಿಂದಿ ಮಾಡಿಬಿಡ್ತಾಳೆ. ಗುರು ಇಲ್ಲೇ ಮುಚ್ಕೊಳ್ಳೋಣ, ಇಲ್ಲಾಂದರೆ ಗ್ರ್ಯಾನಿ ಉಡಿಸ್ ಮಾಡೋ ಗ್ಯಾರಂಟಿ. ಇವಾಗ ಗ್ರ್ಯಾನಿ ಹೋದ್ಲಪ್ಪ ದೇವ್ರೇ. ಒಂದು ಸಾರಿಗೆ ನಾನು ಸೌಂಡ್ ಮಾಡಿ ಗ್ರ್ಯಾನಿನ ಕರೆದು ಉಡೀಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಗ್ರ್ಯಾನಿನೇ ಬಂದ್ಲಪ್ಪ ಒಂದು ಸಾರಿಗೆ ನಾನೇನೋ ಉಡೀಸ್ ಮಾಡಿಬಿಡ್ತಿದ್ಲು. ಮೊದಲೇ ಡೇ ಟೂ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಕಂಪ್ಲೀಟ್ ಮಾಡುವ. ಇಲ್ಲೇ ಅವಳೆ ಗ್ರ್ಯಾನಿ ಕೂಡ. ಇವಾಗ ಸೌಂಡ್ ಮಾಡುವ, ಬರ್ತಾಳೆ, ಗ್ಯಾರಂಟಿ ಬರ್ತಾಳೆ. ಇವಾಗ ಸೌಂಡ್ ಮಾಡಿದ್ದೀನಿ, ಗ್ಯಾರಂಟಿ ಬರ್ತಾಳಪ್ಪ. ಎಲ್ಲಿ ಅವಳೆ, ಬಾರೆ.
ಬಂದು ಬಂದು ಗುರು ಬಂದು ಇವಾಗ ಇವಳ ತಲೆನ ಉಡಿಸ್ ಮಾಡುವ. ಹೊಗಲೆ ಲೌಡೆ ಎರಡೂವರೆ ನಿಮಿಷನ ಮಲ್ಕೋ. ಇವಾಗ ಇದನ್ನ ಲೂಡ್ ಲೋಡ್ ಮಾಡಿ ಬೇಡ ಗುರು. ಇಲ್ಲಿ ಕ್ರ್ಯಾಂಕ್ನ ತಗೊಂಡು ಇಲ್ಲಿ ಹೊರಗಡೆ ಹೋಗುವ. ಇವಾಗ ಮತ್ತೆ ಸ್ಪೈಡರ್ ಓಪನ್ ಆದರೆ ಇನ್ನೂ ತುಂಬ ಕಷ್ಟ ಆಗುತ್ತೆ. ಇವಾಗ ಹೊರಗಡೆ ಹೋಗಿ ಇಲ್ಲಿ ಇದನ್ನ ವೀಲ್ ಕ್ರ್ಯಾಂಕ್ನ ಕಾರ್ ಕಾರ್ ತ ಕಾರ್ ಹತ್ರ ತೊಗೊಂಬಂದು ಇಲ್ಲಿ ಎಲ್ಲ ಫಿಟ್ ಮಾಡುವ. ಇವೇನು ರೆಡ್ ಕಲರ್ ಇರುತ್ತಲ್ಲ, ಇವನ್ನೆಲ್ಲ ಫಿಟ್ ಮಾಡಿದ ಮೇಲೇ ಇಲ್ಲಿ ಇಲ್ಲಿ ಕಾರ್ ನೀಡ್ ಕಾರ್ಗೆ ಬೇಕು. ಇಲ್ಲಿ ಏನು ಇಟ್ಟಿರ್ತಾರೆ ಏನೂ ಇಲ್ಲ. ಅಯ್ಯೋ ಡೋರೇ ಬಿದ್ದೋಯ್ತಲ್ಲ ಗುರು, ಇದು ಏನಂತಾರ ವಿಚಿತ್ರ ಗೇಮ್ ಅನ್ಕೋರಿ. ಅಂಬಾಸಿಡರ್ ಕಾರ್ ಕೊಟ್ಟವ್ರು, ಯಾರಾದರೂ ಲ್ಯಾಂಬೋರ್ಗಿನಿ ಕಾರ್ ಕೊಟ್ಟೋದು ಕೊಡೋದು ಬಿಟ್ಟು. ಇವಾಗ ಇವಾಗ ಲೋಡ್ ಮಾಡಿಟ್ಟಿದ್ದೆ ಆಗ್ಲೇ. ಇಲ್ಲಿ ಒಂದು ಟ್ರಿಕ್ ನೋಡಿದ್ದೆ ಗುರು, ಅಂದರೆ ಇಲ್ಲಿ ಅವೆಲ್ಲ ಓಪನ್ ಮಾಡೋಕ್ಕೆ ಇದನ್ನು ಬೇಕಂತ ಅನ್ಸುತ್ತೆ. ಏನಪ್ಪ ಅದು, ಇದನ್ನು ಬೇಕನ್ಸುತ್ತು. ಅದನ್ನು ಒಳಗಡೆ ಏನಿಟ್ಟವ್ರು ಗೊತ್ತಿಲ್ಲ. ಇವಾಗ ಈ ಬ್ಯಾಟ್ರಿನ ತೊಗೊಂಡೋಗಿ ಕಾರ್ಗೆ ಫಿಟ್ ಮಾಡಿದ್ದಾಯಿತು. ಇವಾಗ ಇಲ್ಲಿ ಇಂಜಿನ್ ಕೆಲಸ ಅಂತೂ ಆಯಿತು. ಇವಾಗ ಕಾರ್ ಕೀ ಮತ್ತು ಸೆಡ್ ಕೀ ಬೇಕಂದರೆ ಪ್ಯಾಡ್ಲಾಕ್ ಕೀ ಬೇಕು. ಎರಡು ಕೀ ಆದರೆ ಇನ್ನೂ ನಮ್ಮ ಈ ಮನೆಯಿಂದ ಎಸ್ಕೇಪ್ ಆಗ್ಬೋದು ನಾವು. ಇವಾಗ ಎರಡು ಆದಮೇಲೆ ಇಲ್ಲಿ ಗ್ರ್ಯಾನಿ ಬರೋದು ಗ್ಯಾರಂಟಿ ಗುರು. ಇವಾಗ ಗ್ರ್ಯಾನಿ ಬರೋದು ಗ್ಯಾರಂಟಿ, ನೋಡ್ಕೊಂಡು ಹೋಗ್ಬೇಕು. ಸೌಂಡ್ ಆಗ್ತೈತೆ ಇಲ್ಲೂ. ಗ್ರ್ಯಾನಿ ಬರಲಿಲ್ಲ ಅದೇನು. ಇವಾಗ ಗನ್ ಇಲ್ಲಿ ಇದೆ, ಗ್ರ್ಯಾನಿ ಬಂದು ಇವಾಗ ಎರಡು ವರದ ನಿಮಿಷ ಮಲ್ಕೋ. ಇವಾಗ ಆಮೋನ ಲೋಡ್ ಮಾಡಿಡೋಣ, ಗನ್ನ ಲೋಡ್ ಮಾಡಿಟ್ಟು ಆಗಲೇ ಬುಕ್ ಹಾಕಿದ್ದಲ್ವ, ಅವಳು ಏನು ಕೊಟ್ಟವಳು ನೋಡಬೇಕು. ಸ್ಪೈಡರ್ ಕೀನೇ ಕೊಟ್ಟವಳು ಗುರು. ನಾನು ಹೇಳಿದ್ನಲ್ಲ ಸ್ಪೈಡರ್ ಕೀನೇ ಕೊಡ್ತಾವಳಂತ. ಇವಾಗ ಹೊರಗೆ ಬಂದು ಈ ಗನ್ನ ಹೊಸಾಕೋನ, ಇಲ್ಲೇ ಹೊಸಾಕಿ ಈ ಕೀನ ತೊಗೊಂಡೋಗಿ ಅಲ್ಲಿ ಕೆಳಗೆ ಹಾಕ್ಬೇಕು. ಇವಾಗ ಸೀದಾ ಕೆಳಗೆ ಹೋಗೋಣಪ್ಪ. ಕೆಳಗೆ ಹೋಗಿ ಅಲ್ಲೊಂದು ಇದನ್ನೇ ಇರುತ್ತಂದರೆ ಅದೇನೋ ಅಂತಾರಲ್ಲಪ್ಪ, ಟ್ಯಾಂಕ್ ಇರುತ್ತೆ, ನೀರಿನ ಟ್ಯಾಂಕು. ಅದ್ರ ಒಳಗೆ ಹೋದರೆ ಅಲ್ಲಿ ಏನು ಇರುತ್ತಂತ ನೋಡ್ಕೊಂಡು ಬರಬಹುದು ನಾವು. ಇವಾಗ ಇಲ್ಲಿ ಏನಿದೆಪ್ಪ, ತುಂಬ ಸ್ಲೋ ಆಗಿ ಓಡ್ತಾವನಪ್ಪ ಇವನು. ಇಲ್ಲಿ ಕ್ಲಾಗ್ ವೀಲ್ ಅಂತೆ. ಇದನ್ನೇನು ಮಾಡೋಣಪ್ಪ, ನಮಗೆ ಇಂಥವೆಲ್ಲ ಯೂಸ್ ಆಗಲ್ಲ. ನಮಗೆ ಪ್ಯಾಡ್ಲಾಕ್ ಕೀ ಮತ್ತು ಈಗ ಕಾರ್ ಕೀ ಬೇಕೊಂದು ಮೇನ್ ಇಂಪಾರ್ಟೆಂಟ್ ಕಾರ್ ಕೀ. ಇಲ್ಲಿ ಸೀದಾ ಅಂಡರ್ ಗ್ರೌಂಡ್ಗಳ ಹತ್ರ ಬಂದೆ. ಇವಾಗ ಅಂಡರ್ ಗ್ರೌಂಡ್ ಹತ್ರ ಬಂದು ಇಲ್ಲಿ ಪಾಸಾಗಿ ಇವಾಗ ಹೊರಗಡೆ ಬಂದೆ. ಇದು ಏನಕ್ಕೆ ಯೂಸ್ ಆಗತ್ತಂತಾನೆ ಗೊತ್ತಿಲ್ಲ ಗುರು. ಇಂಥದ್ರೆಲ್ಲ ವೀಲ್ ಕ್ರ್ಯಾಂಕು ಇವನ್ನೆಲ್ಲ ತೊಗೊಳಲ್ಲ ನಾನು. ಹೊರಗಡೆ ಬಂದು ಇಲ್ಲಿ ಮಾಸ್ಟರ್ ಕೀ ಬೇಕಂತೆ, ಮತ್ತು ಅವೇನೇನೋ ಬೇಕಾಗತ್ತೆ ಗುರು, ಅವನ್ನೆಲ್ಲಾನು ಯೂಸ್ ಮಾಡಲ್ಲ. ಇವಾಗ ಇಷ್ಟೆಲ್ಲ ಮನೆ ಸುತ್ತಾಕಿದೆ, ಆದರೆ ಬಾತ್ರೂಮ್ ಬಾತ್ರೂಮ್ನೇ ನೋಡೇ ಇರಲಿಲ್ಲ ನಾನು. ಬಾತ್ರೂಮ್ ಟಬ್ಬಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ರಕ್ತ ಬಿದ್ದಿದೆ. ಬ ಇಲ್ಲಿ ಶವರ್ನಲ್ಲೂ ರಕ್ತ ಬಿದ್ದಿದೆ ಗುರು. ಇವಾಗ ಸೀದಾ ಹೊರಗಡೆ ಬಂದೆ, ಗ್ರ್ಯಾನಿ ಬಂದ್ಲಪ್ಪ. ಇವಳು ತಲೆನ ಉಡಿಸ್ ಮಾಡೋದ್ರಲ್ಲೇ ಇದ್ದ, ಆದರೆ ಗ್ರ್ಯಾನಿನೇ ಬಂದ್ಬಿಟ್ಲು ಗುರು. ಸೈಡಲ್ಲೇ ಹೋಯ್ತು, ಗುರಿ ಇರಲಿಲ್ಲ ಗುರು ಅಷ್ಟೊಂದು. ನಮ್ಮ ಹತ್ರ ಗುರಿ ಇದ್ದರೆ ನಾವ್ಯಾಕೆ ಇಷ್ಟೊಂದು ಕಷ್ಟಪಟ್ಟು ಈ ಮನೆಯಿಂದ ಹೊರಗಡೆ ಹೋಗ್ತಿದ್ವಿ ಹೇಳ್ರಿ. ಒಂದು ಐದು ನಿಮಿಷದಲ್ಲೇನೆ ಹೊರಗಡೆ ಹೋಗ್ತಿದ್ವಿ. ಇವಾಗ ಅವಳು ಮುಂದೆನೇ ಇದ್ಳು. ಇವಾಗ ಫಟಾರ್ ಅಂತ ಒಂದು ಎರಡು ಎರಡು ನಿಮಿಷ ಅವಳನ್ನ ಮಲಗಿಸಿ ಇವಾಗ ಆಮೋನ ಲೋಡ್ ಮಾಡಿಕೊಂಡು ಹೋಗ್ಬೇಕು ನಾವು ಹೊರಗಡೆ. ಇಲ್ಲೊಂದು ಕೆಳಗೆ ಒಂದು ಸ್ವಲ್ಪ ಕೆಲಸ ಇದೆ. ಇಲ್ಲಿ ಕಾಗೆನ ಉಡಿಸ್ ಮಾಡೋದಿದೆ. ಕಾಗೆನ ಉಡಿಸ್ ಮಾಡಿ ಇಲ್ಲಿ ರಿಮೋಟ್ ಕಂಟ್ರೋಲ್ನ ತೊಗೊಂಡು ಹೋಗಬೇಕು. ಇವಾಗ ರಿಮೋಟ್ ಕಂಟ್ರೋ ಕಂಟ್ರೋಲರ್ನ ತೊಗೊಂಡು ಕೆಳಗಡೆ ಹೋಗುವ. ಅಲ್ಲೊಂದು ಡೋರ್ ಇದೆ, ಅಂದರೆ ಗ್ರ್ಯಾನಿ ರೂಮು. ಈ ಗ್ರ್ಯಾನಿ ರೂಮಲ್ಲಿ ಏನಿಟ್ಟಿದ್ದಾರೆ ಅಂದರೆ ಇವಾಗ ಗನ್ನ ತೊಗೊಂಡು ಇಟ್ಕೊನಪ್ಪ, ಗನ್ನು ಬೇಕು. ಇವಾಗ ಗ್ರ್ಯಾನಿ ಎಲ್ಲೋ ಬರ್ತಾಳೆ ಅನಿಸುತ್ತೆ, ಯಾಕಂದರೆ ಸೌಂಡ್ ಆಗ್ತಾ ಇದೆ. ಇಲ್ಲಿ ಕಟರ್ ಇದೆ, ಚೈನ್ ಕಟರ್ ಇದೆ, ಮತ್ತು ಇಲ್ಲಿ ಪೆಪ್ಪರ್ ಸ್ಪ್ರೇ ಇದೆ ಅಂತ ಗುರು. ಪೆಪ್ಪರ್ ಸ್ಪ್ರೇನು ಹುಡುಗಿರು ಯೂಸ್ ಮಾಡ್ತಾರೆ, ಆದರೆ ನಮ್ಮ ಗ್ರ್ಯಾನಿನೂ ಕೂಡ ಯೂಸ್ ಮಾಡ್ತಾವಳೆ. <laughs> ಒಂಥರ ಸೈಕಿದೆ. ಇಲ್ಲಿ ಇವಾಗ ಡೋರ್ ಹತ್ರ ಬಂದೆ, ಇಲ್ಲಿ ಗ್ರ್ಯಾನಿ ಸೌಂಡ್ ಆಗ್ತಾ ಇತ್ತು. ಗ್ರ್ಯಾನಿ ಅಂತೂ ಇಲ್ಲ ಅನ್ಸುತ್ತೆ. ಗ್ರ್ಯಾನಿ ಇಲ್ಲಿ ಒಂದು ಇದನ್ನಿದೆ ಅಂದರೆ ಸ್ಕ್ರೂ ಡ್ರೈವರ್ ಇದೆ. ಆ ಸ್ಕ್ರೂ ಡ್ರೈವರ್ನ ಕೆಳಗೆ ಬೀಳಿಸ್ಕೊಂಡು ತಗೊಳ್ ಹೋಗೋಣಪ್ಪ. ಅದು ಸ್ವಲ್ಪ ಅಲ್ಲಿ ಕೆಲ್ಸಕ್ಕೆ ಬರುತ್ತೆ. ಸ್ಕ್ರೂ ಡ್ರೈವರ್ ಇಲ್ಲಿ ಇದೆಯಲ್ಲ, ಸ್ಕ್ರೂ ಡ್ರೈವರ್ ಕೆಲ್ಸಕ್ಕೆ ಬರುತ್ತೆ. ಸ್ಕ್ರೂ ಡ್ರೈವರ್ ಈ ಗೇಮ್ನಲ್ಲಿ ಮೇನ್ ಇಂಪಾರ್ಟೆಂಟು. ಇಲ್ಲೊಂದು ಇದನ್ನೇ ಇರುತ್ತಪ್ಪ, ಅದೊಂದು ಸಣ್ಣದಂಥ ಅದೊಂದು ಇದನ್ನೇ ಇರುತ್ತೆ, ಅದರಲ್ಲಿ ಸ್ಕ್ರೂ ಡ್ರೈವರ್ ಇರುತ್ತೆ. ಅಂದರೆ ಇಲ್ಲಿ ಇದನ್ನು ಎಲ್ಲನೂ ಲೂಸ್ ಮಾಡಿ, ಸ್ಕ್ರೂನ ಲೂಸ್ ಮಾಡಿ ಅಂದರೆ ಬಿಚ್ಚಿಬಿಟ್ಟು ಇಲ್ಲೊಂದು ಏನೇ ಇರುತ್ತೆ, ಇದು ರಸ್ಟ್ ಕೀ ಅಂತೆ. ಇದು ಅಲ್ಲಿ ಕೆಳಗಡೆ ಟನಲ್ನ ಇದನ್ನು ಮಾಡುವ ಅವಾಗ ಬೇಕು. ಇದೆಲ್ಲ ಯೂಸ್ ಆಗಲ್ಲ ನಮಗೆ. ಕಾರ್ನ ಎಸ್ಕೇಪ್ ಮಾಡ್ತಾ ಇದ್ದೀವಿ ನಾವು ಇವಾಗ. ಕಾರ್ ಬೇಕು ಇವಾಗ. ಏನಂದರೆ ಇಲ್ಲೇ ಹೊಸಾಕ್ಬಿಡೋಣ ಇದನ್ನು, ಸ್ಕ್ರೂ ಡ್ರೈವರ್ನ. ಗನ್ನ ಹೊಸಾಕಿ ಮೇಲೆ ಹೋಗುವಪ್ಪ. ಮೇಲೆ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅಲ್ಲಿ ಹೋಗಿ ಈ ಗನ್ನ ತೊಗೊಂಡು ಮೇಲೆ ಹೋಗುವ. ಅಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ. ಇಲ್ಲೇ ಏನೋ ಇತ್ತಪ್ಪ ಗುರು, ಒಂದು ಸ್ವಲ್ಪ ನೆನಪೇ ಉಳಿಯತ್ತಾ ಇಲ್ಲ ನನಗೆ, ಏನಾಗ್ತೈತೆ ಅಂತಲೇ ಗೊತ್ತಾಗ್ತಿಲ್ಲ. ಇವಾಗ ಗ್ರ್ಯಾನಿನ ಕರಿಬೇಕಲ್ವ, ಗ್ರ್ಯಾನಿನ ಕರೆದು ಅವಳ ತಲೆನ ಉಡಿಸ್ ಮಾಡಬೇಕು. ಯಾಕಂದರೆ ನಮಗೆ ಅವಳನ್ನ ಮಲಸಿದ್ರೆ ಈಸಿ ಆಗುತ್ತೆ, ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಗ್ರ್ಯಾನಿ ಇಲ್ಲೇ ಇದ್ಲು, ನಾನು ನೋಡಲೇ ಇಲ್ಲ. ಇವಾಗ ಹಾಗೆ ಬಂದೆ, ಸುತ್ತಾಕಿ ಹೋಗಿ ಗ್ರ್ಯಾನಿನ ತಲೆ ಉಡಿಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಬಟ್ ಆಗಲ್ಲ, ಹಂಗೆ ಮಾಡಲ್ಲ. ಇಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಮಾಡಿಸೋದಿದೆ. ಇಲ್ಲಿ ಟಿಪ್ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಹೇಳ್ದಲ್ಲ ಅಂದ್ಕೊಂಡಿದ್ದೀನಲ್ಲ, ಅದನ್ನು ಇಲ್ಲೇ ಹೊಸಾಕದೆ ಹೊಸಾಕಿ ಇಲ್ಲೇ ಬಚ್ಚಿಟ್ಕೊಳ್ಬೇಕು ಇವಾಗ. ಯಾಕಂದರೆ ಅದೊಂದು ಸ್ವಲ್ಪ ಕೆಲಸ ಇದೆ. ಗ್ರ್ಯಾನಿ ಕೂಡ ಬಂದು ಹೋದ್ಲಪ್ಪ, ಅಂದರೆ ಏನು ಮಾಡೋಣ, ಯಾಕಂದರೆ ಗ್ರ್ಯಾನಿಯಿಂದ ಒಂದು ಸ್ವಲ್ಪ ಕೆಲಸ ಇದೆಯಪ್ಪ, ಕೆಲಸ ಆಗಬೇಕಲ್ವ, ಅದಕ್ಕೆ ಇಲ್ಲೇ ಅದನ್ನು ಗನ್ನ ಹೊಸಾಕ್ಬಿಡೋಣ. ಹೊಸಾಕಿ ಇಲ್ಲಿ ಸೀದಾ ಇಲ್ಲಿಂದ ಬಾತ್ರೂಮ್ಗೆ ಬರಪ್ಪ ಕಪ್ಪ. ಬಾತ್ರೂಮ್ಗೆ ಬಂದು ಇಲ್ಲಿ ಒಂದು ಸ್ವಲ್ಪ ನನ್ನ ರೂಮಲ್ಲಿ, ಅಂದರೆ ನನ್ನನ್ನು ಕೂಡಾಕಿರ್ತಾಳಲ್ಲ ಆ ರೂಮಲ್ಲಿ ಇದನ್ನಿದೆ, ಅಂದರೆ ಪಾಟ್ ಇದೆ. ಈ ಪಾಟ್ನ ತೊಗೊಂಡೋಗ್ಬೇಕು. ಗ್ರ್ಯಾನಿ ಕೂಡ ಬಂದು ಅದೇ ರೂಮಿಂದ ಹೊರಗೆ ಬಂದಳು, ಸೌಂಡ್ ಆಗ್ತು. ಅಲ್ಲಿ ಟ್ರ್ಯಾಪ್ ಹಾಕಿದ್ಲು ಅಂತ ನೋಡಿದ್ರಲ್ಲ, ಟ್ರ್ಯಾಪ್ ಹೆಂಗಿರುತ್ತೆ, ಇಲ್ಲಿಗೆ ಹಾಕಿದಂಗೆ ನನಗೆ ಟ್ರ್ಯಾಪ್ ಹಾಕ್ತಾಳೆ. ನಾನು ಮನುಷ್ಯನ ಅಥವಾ ಇಲಿನ? ಇದೊಂಥರ ಮಜಾ ಗೇಮ್ ಗುರು ಈ ಆಡೋಕ್ಕೆ, ಈ ಗ್ರ್ಯಾನಿನ ಆಟ ಆಡ್ಸೋಕ್ಕೆ ಒಂಥರ ಮಜಾ. ಈಸಿಯಲ್ಲಿ ಪ್ಲೇ ಮಾಡ್ತಾ ಇದ್ದೀನಂತ ಇಷ್ಟು ಈಸಿಯಾಗಿದೆ ಗೇಮು. ಎಲ್ಲಾದರೂ ಹಾರ್ಡಲ್ಲಿ ಪ್ಲೇ ಮಾಡ್ತಾಯಿದ್ರೆ ಅಂದ್ಕೊಳ್ಳಿ, ಒಂದು ಸೆಕೆಂಡ್ನಲ್ಲಿ ನನ್ನನ್ನು ಫಿನಿಶ್ ಮಾಡೋದು ಗ್ಯಾರಂಟಿ ಗುರು ಗ್ರ್ಯಾನಿ. ಇವಾಗ ಗ್ರ್ಯಾನಿನ ಕರ್ಕೊಂಡು ಹೋಗ್ಬೇಕಂತ ಇದೀನಿ ಖರೆ, ಗ್ರ್ಯಾನಿನೇ ಬರ್ತಾಯಿಲ್ಲಪ್ಪ, ಏನು ಮಾಡೋಣ ಹೇಳಿ. ಇಲ್ಲ ಇದನ್ನು ಹೊಸಾಕ್ಬಿಡೋಣ. ಹೊಸಾಕಿ ಒಂದು ಸ್ವಲ್ಪ ಟ್ರಿಪ್ಸ್ ಇದೆ, ಅದು ಟ್ರಿಕ್ ಇದೆ, ಆ ಟ್ರಿಕ್ನ ಯೂಸ್ ಮಾಡೋಣ, ನೋಡೋಣ ಏನಾಗುತ್ತಂತ. ಅಯ್ಯೋ ನೆನ್ಸುಗುಟ್ಲೆ ಬಂದ್ಲು, ಏನು ಅಂತಾನೇ ಗೊತ್ತಾಗ್ತಿಲ್ಲ. ಅಯ್ಯೋ ವಾಪಸ್ಸೇ ಹೋದಳು ಗುರು. ನಾನು ಟ್ರಿಕ್ ಯೂಸ್ ಮಾಡ್ಬೇಕಂತ ಇದ್ದೀನಿ ಖರೆ, ಇವಳು ವಾಪಸ್ಸೇ ಹೋದ್ಲು.
ದೇವ್ರೆ, ನಮ್ಮ ದೇವ್ರ ಕಡೆ ನಮ್ಮ ಹತ್ರ ಎಲ್ಲಿ ಬಿಡಿ ಗುರು. ಫಸ್ಟಿಗೆ ಎದ್ದ ತಕ್ಷಣವೇ ಅವಳೇ ನನಗೆ ಫಸ್ಟಾಗಿ ಬಂದು ಏನು ಮಾಡೋಣ. ಇವಾಗ ಒಂದು ಟ್ರಿಕ್ ಇದೆ, ಆ ಟ್ರಿಕ್ನ ಯೂಸ್ ಮಾಡೋಣ. ಈ ಗನ್ನ ತೊಗೊಂಡು ಒಳಗೆ ಹಾಕ್ಬಿಡೋಣ ಗುರು. ಅದೇ ರಿಸ್ಕ್ ತೊಗೊಳ್ಳೋಣ, ಒಂದು ಸ್ವಲ್ಪ ರಿಸ್ಕ್ ತೊಗೊಂಡಷ್ಟು ಗೇಮ್ ಈಸಿ ಆಗುತ್ತೆ. ಇವಾಗ ಗ ಸೌಂಡ್ ಮಾಡಿದ್ದೀನಿ, ಗ್ರ್ಯಾನಿ ಬರೋದು ಗ್ಯಾರಂಟಿ. ಇವಾಗ ಬಂದು ಅದನ್ನೆಲ್ಲ ಇದನ್ನು ಮುಟ್ತಾಳೆ ನೋಡ್ರಿ. ಹ್ಯಾಮರ್ ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಟ್ರಿಕ್ನ ಯೂಸ್ ಮಾಡಿರಿ ನೋಡ್ರಿ, ಹೆಂಗೆ ವರ್ಕ್ ಆಗುತ್ತಂತ ಹೇಳ್ತೀನಿ ನಿಮಗೆ. ಈ ಗ್ರ್ಯಾನಿನೇ ಇದನ್ನು ಮುರ್ಕೊಂಡು ಹೋಗ್ತಾಳೆ ನೋಡ್ರಿ. ಇವಾಗ ನೋಡ್ರಿ, ಹ್ಯಾಮರೇ ಬೇಕಾಗಿಲ್ಲ ಗುರು ನಮಗೆ, easy easy, take it easy Guru game. ಇವಾಗ ಗ್ರ್ಯಾನಿ ಅಂತೂ ಹೋದ್ಲಪ್ಪ, ಯಾವ ಕಡೆ ಹೋದ್ಲು ಅಂತ ನನಗೆ ಗೊತ್ತಿಲ್ಲ. ಈ ಕಡೆ ಹೋದ್ಲು, ಅಲ್ಲಿ ಮೇಲೆ ಹೋದ್ಲು. ಇವಾಗ ಹೊರಗಡೆ ಬರೋಣ ನಾವು. ಈ ಬಾಕ್ಸಿಂದ ಹೊರಗಡೆ ಬಂದು ಇಲ್ಲಿ ಒಂದು ಸ್ವಲ್ಪ ಸೌಂಡ್ ಮಾಡೋಣ. ಈ ಪಾರ್ಟ್ ತೊಗೊಂಡು ಕೆಳಗೆ ಹಾಕೋಣ, ಯಾಕಂದರೆ ಗ್ರ್ಯಾನಿ ಬಂದಮೇಲೆ ಅವಳ ತಲೆನ ಉಡಿಸ್ ಮಾಡೋಣ. ಇವಾಗ ಗನ್ ಶಾರ್ಟ್ ಗನ್ನ ತೊಗೊಂಡು ಇಲ್ಲಿ ಗ್ರ್ಯಾನಿ ಬರ್ತಾವಳೆ, ಇವಾಗ ವೇಟ್ ಮಾಡೋಣ. ಇವಾಗ ಗ್ರ್ಯಾನಿ ತಲೆನ ಉಡಿಸ್ ಮಾಡಿ ಎರಡೂವರೆ ನಿಮಿಷ ಮಲ್ಕೊ. ಇಲ್ಲಿ ಡ್ರಾಯರ್ನಲ್ಲಿ ಏನಿಟ್ಟಿದ್ದಾರೆ, ಡ್ರಾಯರ್ನಲ್ಲಿ ಏನೂ ಇಲ್ಲ. ಇಲ್ಲೊಂದಿದೆ ಕ್ಲಾಗ್ ವೀಲ್ ಅಂತ, ಅದು ಯಾವ್ದಕ್ಕೆ ಬೇಕು ನಮ್ಗೆ. ಇಲ್ಲಿ ತೊಟ್ಲಿದೆ, ಗ್ರ್ಯಾನಿ ಏನಾದರೂ ಕೂಸನ್ನ ಆಡಿಸ್ತಿದ್ದಳ, ಯಾರು ಗೊತ್ತು ಬಿಡ್ರಿ, ನಮ್ಗಂತೂ ಗೊತ್ತಿಲ್ಲ. ಇವಾಗ ಈ ಒಂದು ಇದನ್ನ ತೊಗೊಳಪ್ಪ, ಅದೇನು ಅಂತಾರಲ್ಲ ವುಡನ್ ಇದನ್ನ ತೊಗೊಂಡು ಇಲ್ಲಿ ಪ್ಲೇಸ್ ಮಾಡಬೇಕು. ಪ್ಲೇಸ್ ಮಾಡಿದ್ರೆ ಇಲ್ಲಿ ಹೋಗೋಕೆ ಇದನ್ನಾಗುತ್ತೆ. ಟ್ರ್ಯಾಪ್ ಏನು ಸಖತ್ತಾಗಿ ಟ್ರ್ಯಾಪ್ ಹಾಕಿರ್ತಾಳೆ ಅಂತೀರ ಗ್ರ್ಯಾನಿ. ಇಲ್ಲಿ ಸಿ ಸಿ ಟಿ ವಿ ಇದೆ, ಅದು ಮುದುಕ ಇಲ್ಲ ಅಲ್ವಾ ಈ ಗೇಮಲ್ಲಿ. ಗ್ರ್ಯಾನಿ ಒಬ್ಬಳೇ ಈ ಮನೆನೇ ಮೇಂಟೈನ್ ಮಾಡ್ತಿರೋದು, ಮುದುಕ ಎಲ್ಲೇ ಹೋಗವನೆ. ಅದಕ್ಕೆ ಇವಾಗ ಈ ಶಾರ್ಟ್ಗನ್ನ ತಗೊಂಡು ಕೆಳಗೆ ಹೋಗಿ ಬಂದು ಇದನ್ನ ತರೋಣ ಗುರು. ಅಂದರೆ ಕಟರ್ ತರಬೇಕು. ಇವಾಗ ಕಟರ್ ಮೇನ್ ಇಂಪಾರ್ಟೆಂಟು. ಕಟರ್ ಇರಲಿಲ್ಲ ಅಂದ್ಕೊಳ್ಳಿ ಏನಕ್ಕೂ ಯೂಸ್ ಆಗಲ್ಲ. ಇಲ್ಲಿ ಟ್ರ್ಯಾಪ್ ಹಾಕಿದ್ರು ನೋಡ್ರಿ, ಇಲ್ಲಿ ಟ್ರ್ಯಾಪ್ನ ಇವಾಗ ಹೋಗ್ಬೇಕು. ಟ್ರ್ಯಾಪ್ನಿಂದ ನಾವು ಮೇಲೆ ಹೋಗ್ಬೇಕು. ಇವಾಗ ಸೌಂಡ್ ಮಾಡಿದ್ದೀನಿ, ಗ್ರ್ಯಾನಿ ಅದು ಬಂದರೆ ನನ್ನ ಕತೆ ಮಾ ಫಿನಿಶ್ ಮಾಡ್ತಾಳಪ್ಪ. ಇವಾಗ ಸೌಂಡ್ ಬೇರೆ ಆಯಿತು ಆ ಕ್ರಾ ಇದ್ರದ್ದು. ಈ ಕಡೆಯಿಂದ ಹೋದರೆ ಸೌಂಡ್ ಆಗಲ್ಲ ಅಂದ್ಕೊಳ್ಳಿ. ಅಯ್ಯೋ ದೇವರೇ, ಗ್ರ್ಯಾನಿನೇ ಇಲ್ಲೋಳಪ್ಪ. ಒಂದ್ಸರಿಗೆ ಹಾರ್ಟ್ ಅಟ್ಯಾಕ್ ಅನ್ ಆಯ್ತು ನಂದು. ಗ್ರ್ಯಾನಿನೇ ಎಲ್ಲೆದ್ರು. ಈ ಕಡೆಯಿಂದ ಹೋಗೋಣ. ಇವಳನ್ನು ಕನ್ಫ್ಯೂಸ್ ಮಾಡೋದು ತುಂಬ ಈಸಿ ಅಂದ್ಕೊಳ್ಳಿ, ಆದರೆ ಹಾರ್ಡು ನಾರ್ಮಲ್ಲು ಇವು ಎಕ್ಸ್ಟ್ರೀಮ್ ಮೋಡ್ಗಳಲ್ಲೆಲ್ಲ ನೀವು ಪ್ಲೇ ಮಾಡಂಗಿದ್ರೆ ಆಗಲ್ಲ ಗುರು. ಈ ಗ್ರ್ಯಾನಿನೇ ಕೈಯಿಂದ ತಪ್ಸ್ಕೊಳ್ಳೋಕ್ಕೆ ಆಗಲ್ಲ. ಇಲ್ಲೊಂದು ಟನಲ್ ಓಪನ್ ಮಾಡಿದ್ದೆ ಅಲ್ವಾ ಈ ನೀರಿನ ಟ್ಯಾಂಕಲ್ಲಿ. ಇವಾಗ ನೀರಿನ ಟ್ಯಾಂಕಲ್ಲಿ ಹೋಗಿ ಅಲ್ಲಿ ಇನ್ನೊಂದಿದೆ ಗುರು, ಅಲ್ಲಿ ಒಂದು ಬೀಗ ಇರುತ್ತೆ, ಪ್ಯಾಡ್ಲಾಕ್ ಕೀ ಅಲ್ಲೇ ಇರುತ್ತೆ ಅನ್ಸುತ್ತೆ. ಮೋಸ್ಟ್ಲಿ ಮನೆಯೆಲ್ಲ ಹುಡುಕ್ದೆ ನಾನು, ಪ್ಯಾಡ್ಲಾಕ್ ಕೀ ಅಲ್ಲೇ ಇರುತ್ತೆ. ಅಂದರೆ ಆ ಶೆಡ್ ಕಾರ್ನಲ್ಲಿ ಶೆಡ್ ಓಪನ್ ಮಾಡ್ತಾರಲ್ಲ, ಆ ಕೀ ಅಲ್ಲೇ ಇರುತ್ತೆ ಅನ್ಸುತ್ತೆ. ಇವಾಗ ಈ ಟನಲ್ನಲ್ಲಿ ಬಂದು ಇಲ್ಲೊಂದು ಸ್ಪೈಡರ್ ಇರುತ್ತೆ ಅಪ್ಪ, ಈ ಕ್ರೇಜಿಯಾಗಿ ನಮ್ಗೆ ತಿನ್ನುತ್ತೆ ಅಂದ್ಕೊಳ್ಳಿ, ಯಾವ ರೀತಿ ತಿನ್ನುತ್ತೆ ಅಂದ್ಕೊಳ್ಳಿ. ಇವಾಗ ಇಲ್ಲಿಂದ ಹೊರಗಡೆ ಹೋಗ್ಬೇಕು. ಇದನ್ನು ಸೌಂಡ್ ಬೇರೆ ಆಗ್ತೈತೆ, ಇದು ಇದು ಢುಗ್ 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 ಮಾಡ್ತೈತೆ. ಯಾಕಂದರೆ ಗುರು ಇಲ್ಲೇ ಓಡಾಡ್ತಿರುತ್ತೆ ಅದು. ಸ್ಪೈಡರ್ ನೋಡುವ, ಎಲ್ಲಾದರೂ ಸ್ಪೈಡರ್ ಐತಾ? ಯವ್ವ ದೇವ್ರೇ, ಒಂದು ಸರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಗುರು. ಇದೇನು ಮುದುಕಿ ಥರನೇ ಐತಲ್ಲ ಗುರು.
ಅಯ್ಯೋ, ನಾನು ಟೂ ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಟೂ ಹೆಂಗೋ ಮಾಡಿ ಟೂ ಡೇಸಲ್ಲೇ ಬಂದೆ ಗುರು. ಏನು ಮಾಡೋಣ ಹೇಳ್ರಿ. ಆ ಸ್ಪೈಡ್ರ್ ಹೆಂಗಿತ್ತಂತ ನೋಡಿದ್ರಲ್ಲ, ಗ್ರ್ಯಾನಿಕ್ಕಿಂತ ಸ್ಕೇರಿ ಗುರು, ಸ್ಕ್ರೇರಿ ಆಗಿತ್ತು. ಇವಾಗ ಸೀದಾ ಹೋಗಿ ಕಟರ್ನ ತೊಗೊಂಡು ಅಲ್ಲಿ ಸೇಪ್ ಸೇಪ್ ಕೀ ಒಂದು ಸಿಗುತ್ತೆ ಗುರು. ಮೇಲೆ ಆಗಲೇ ಪ್ಲೇಸ್ ಮಾಡಿ ಬಂದಿದ್ವಲ್ವ, ಇಲ್ಲಿ ನಾನು ಪ್ಯಾಡ್ಲಾಕಿ ತಂದು ಇದನ್ನು ಎಲ್ಲನೂ ಇದನ್ನು ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಅದು ಸೌಂಡ್ ಬೇರೆ ಮಾಡಿದೆ ಗುರು. ಈ ನನ್ನ ಗೇಮ್ ಆಡೋದ್ರಲ್ಲಿ ನಂದು ಜಲ್ಮಾನೆ ಮುಗೀತು ಹೋಗ್ರಿ, ಅರ್ಧ ಜಲ್ಮಾನೆ. ಗ್ರ್ಯಾನಿ ಬೇರೆ ಸೌಂಡ್ ಮಾಡಿದ್ದೀನಿ. ಇವಾಗ ಗ್ರ್ಯಾನಿ ಬಂದು ನಿಂತವಳೆ, ನನ್ನ ಮುಂದೆನೇ ನಿಂತವಳು ಗುರು. ಒಂದು ಸರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಗುರು. ಇವಾಗ ಬಾತ್ರೂಮಿಂದ ಇಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬಾತ್ರೂಮಿಂದ ಹೋಗಿ ಇಲ್ಲಿ ಆಗ್ಲೇ ಶಾರ್ಟ್ ಗನ್ನ ಎಲ್ಲೋ ಒಗ್ದಿದ್ದಲ್ವ, ಆ ಶಾರ್ಟ್ ಗನ್ನ ತರಬೇಕು ನಾನು. ಇವಾಗ ಶಾರ್ಟ್ ಗನ್ನ ತೊಗೊಂಡು ಹೋಗಿ ಶಾರ್ಟ್ ಗನ್ನ ತೊಗೊಂಡು ಹೋಗಿ ರಸ್ಟ್ ಕೀ ರಸ್ಟ್ ಕೀ ಹಾಕಿ ಗುರು. ಇವಾಗ ಗ್ರ್ಯಾನಿನ ಉಡಿಸ್ ಮಾಡಿದ್ಮೇಲೆ ನಮಗೆ ಸೇಫ್ ಕೀನ ತಗೋಕೆ ಸಾಧ್ಯ. ನಾವು ಎಲ್ಲ ಈ ಕಡೆ ಅಲ್ಲ ಗುರು, ಈ ಕಡೆ ಹೋಗಬೇಕು. ಈ ಕಡೆ ಹೋಗಿ ಇಲ್ಲಿ ಗ್ರ್ಯಾನಿನ ಇವಾಗ ಕರ್ಸ್ಕೋಬೇಕಲ್ಲ, ಹೆಂಗಾದರೂ ಮಾಡಿ ಗ್ರ್ಯಾನಿನ ಕರ್ಸ್ಕೋಬೇಕು. ಒಂದು ಟ್ರಿಕ್ ಟ್ರಿಕ್ ಏನಿದ್ರೆ ಈ ಗನ್ನ ಹೊಸಾಕಿದ್ರೆ ಸೌಂಡ್ ಆಗುತ್ತೆ, ಸೌಂಡ್ಗೆ ಗ್ರ್ಯಾನಿ ಬರ್ತಾವಳೆ. ಅವಳಿಗೆ ಸೌಂಡ್ ಹೆಂಗೆ ಕೇಳಿಸುತ್ತೆ ಅಂತಾನೆ ಗೊತ್ತಿಲ್ಲ ಗುರು. ಮುದುಕಿಯರಿಗೆ ಸೌಂಡ್ ಕೇಳಲ್ಲ, ಈ ಗ್ರ್ಯಾನಿಗೆ ಸೌಂಡ್ ಹೆಂಗೆ ಕೇಳುತ್ತೆ? ಲಾಜಿಕ್ಕೇ ಬೇರೆ ಗುರು ಈ ಗೇಮಲ್ಲಿ. ಇವಾಗ ಸೌಂಡ್ ಮಾಡಿದ್ದೀನಿ, ಗ್ರ್ಯಾನಿ ಬೇಗ ಬೇಗ ಬಾರಮ್ಮ, ನನ್ನ ಗೇಮ್ನ ಕಂಪ್ಲೀಟ್ ಮಾಡಬೇಕು. ನನ್ನ ಸಬ್ಸ್ಕ್ರೈಬರ್ಸು ತುಂಬ ಲಾಂಗ್ ಆದರೆ ವಿಡಿಯೋನೇ ನೋಡಲ್ಲ ಗುರು, ಅದಕ್ಕೆ ಬೇಗ ಬೇಗ ಬಂದು ಇವಾಗ ಇವಳ ತಲೆನ ಉಡಿಸ್ ಮಾಡಿ ಸೀದಾ ಕೆಳಗೆ ಹೋಗೋಣ. ಎರಡೂವರೆ ನಿಮಿಷ ಆರಾಮಾಗಿ ಮಲ್ಕೋಗುರು, ಕಾಮಾಗಿ ಮಲ್ಕೋವ. ಇವಾಗ ಸೀದಾ ಮೇಲೆ ಬಂದೆ, ಇಲ್ಲಿ ಕಟರ್ನ ಹೊಸಾಕಿದ್ದಲ್ವ ಆಗಲೇ, ಆ ಕಟರ್ನ ತೊಗೊಂಡು ಸೇ ಇಲ್ಲಿ ಸೇಫ್ಕಿನ ತೊಗೊಂಡು ಹೋಗೋಣ ಗುರು. ಇಲ್ಲಾದರೂ ಹ್ಯಾಮರ್ ಅಂತೂ ಯೂಸ್ ಆಗಲ್ಲ, ನಾನು ಹ್ಯಾಮರ್ ಅಂತೂ ಯೂಸ್ ಮಾಡೇ ಇಲ್ಲ ಗೇಮಲ್ಲಿ. ಹ್ಯಾಮರ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಮತ್ತು ಇದನ್ನಂತಾರಲ್ಲ ಗುರು, ಇವಾಗ ಕಟರ್ನ ತೊಗೊಂಡು ಇಲ್ಲಿ ಅಂತೂ ಹ್ಯಾಮರ್ ಬೇಕು, ನೀಡ್ ಹ್ಯಾಮರ್. ಹ್ಯಾಮರ್ ಸಿಕ್ಕಿಲ್ಲ, ಏನು ಮಾಡೋಣ ನಾವು ಇವಾಗ? ಇಲ್ಲಿ ಕಟ ಕಟರ್ನ ವೈರ್ ಕಟರ್ ಮಾಡೋಕ್ಕೆ ಬೇಕು ಕಟರು. ಇಲ್ಲಿ ಸೇಫ್ಕಿ ಸಿಕ್ತಪ್ಪ. ಅಯ್ಯೋ ಲಾಕೇ ಆಯ್ತಲ್ಲ ಗುರು. ಇಲ್ಲಿ ಇದನ್ನ ಇರುತ್ತೆ, ಆ ಇದನ್ನ ಲಾಕರ್ನ ಲಾಕ್ನ ತೆಗೆದ್ರೆ ಡೋರ್ ಓಪನ್ ಆಗುತ್ತೆ, ಸೀದಾ ಡೋರೇ ಓಪನ್ ಆಗುತ್ತೆ. ಲಾಜಿಕ್ನೇ ಟೆಕ್ನಾಲಜಿ ಟೆಕ್ನಾಲಜಿ ಅಲ್ಲ, ಟೆಕ್ನಾಲಜಿ ಅಲ್ಲ, ಟೆಕ್ನಾಲಜಿ. ಇವಾಗ ಸೀದಾ ಹೋಗೋಣ. ಇಲ್ಲಿ ಹುಷಾರಾಗಿ ಹೋಗ್ಬೇಕು ಗುರು. ಒಂದು ಸಾರಿನೇ ಕೆಳಗನಾದರೂ ಬಿದ್ದರೆ ಉಡೀಸ್ ಅಂದರೆ ಅಂದ್ಕೊಳ್ಳಿ. ಇಲ್ಲೇನಾದರೂ ಅದಾಳ ಗ್ರ್ಯಾನಿ, ತಳಗೆ ಉಡೀಸ್ ಮಾಡಿ. ಇಲ್ಲಿ ಗನ್ ಇಟ್ಟಿದ್ನಲ್ಲ, ಗನ್ ಇಲ್ಲಿದೆ. ಇವಾಗ ಇದರಲ್ಲಿ ಲೋಡ್ ಮಾಡಿದ್ದೆ ಆಗ್ಲೇ. ಇಲ್ಲೇನು ಬೇಡ ಗುರು, ಗೊಂಬೆ ಹಾಕಿದ್ರೆ ಅವಳು ಏನು ಕೊಡಲ್ಲ ಅಂತ ನಂಗೆ ಗೊತ್ತು. ಅಲ್ಲಿಂದ ಸೀದಾ ಕೆಳಗೆ ಬಂದೆ ಗುರು. ಸೀದಾ ಕೆಳಗೆ ಬಂದರೆ ಇಲ್ಲಿ ಒಂದು ಸ್ವಲ್ಪ ಸೌಂಡ್ ಮಾಡಿದೆ, ಯಾಕಂದರೆ ಗ್ರ್ಯಾನಿ ತಲೆಲ್ಲ ಉಡೀಸ್ ಮಾಡಿ ಸೇಫ್ ಕೀಯಿಂದ ನಾವು ಒಂದು ಕೀ ತಕ್ಕೋಬೇಕು. ಅಲ್ಲಿ ಒಂದು ಕಬೋರ್ಡ್ ಇರುತ್ತೆ, ಅಲ್ಲಿಂದ ತಕ್ಕೋಬೇಕು. ಗ್ರ್ಯಾನಿ ಬಂದ್ಲಪ್ಪ. ಇವಾಗ ಇವಳನ್ನ ಕೊಂದು ನಾವು ಸೇಫ್ ಕೀನ ತೊಗೊಂಡು ಹೋಗ್ಬೇಕು. ಇಲ್ಲಿ ಗನ್ ಲೋಡ್ ಮಾಡೋಕ್ಕೆ ಆಮೋನೆ ಖಾಲಿಯಾಗಿದೆ. ಇವಾಗ ಇಲ್ಲಿ ಎಲ್ಲ ಹೊಸಾಕಿದ್ದಲ್ವ, ಆ ಸೇಫ್ ಕೀ ಇಲ್ಲೇ ಇದೆ. ಶೇಪ್ ಏ ಶಾರ್ಟ್ ಗನ್ ಅಲ್ಲಪ್ಪ ಗುರು, ಶಾರ್ಟ್ ಗನ್ ತೊಗೊಂಡು ಸೇಫ್ ಕೀನ ತೊಗೋಬೇಕು. ಶೇಪ್ ಕೀ ತೊಗೊಂಡು ಇಲ್ಲಿ ಕೆಳಗೆ ಒಂದು ಇದನ್ನಿದೆ, ಅಂದರೆ ಅದು ಈ ಕಡೆ ಅಲ್ಲಪ್ಪ, ಯಾವ ಕಡೆ ಹೋಗ್ತೀನಿ ಗುರು ನಾನು? ಇಷ್ಟು ಗೇಮೆಲ್ಲ ಆಡಿದ್ದೀನಿ, ಈ ಗೇಮ್ನ ಒಂದು ದೊಡ್ಡ ತಲೆನೋವಾಗಿದೆ. ಇಲ್ಲಿ ಸೇಫ್ ಕೀ ಅದೇ, ಕಾರ್ ಕೀ ಇದೆ ಗುರು. ಏನು ಅದೇನು ಪುಣ್ಯ ಗುರು. ಏ ಎಲ್ಲ ದೇವರೇ, ನಾನು <laughs> ನೋಡಿದ್ರಲ್ಲ ಎಷ್ಟು ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀನಿ, ಎಷ್ಟು ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಆಡಿದ್ದೀನಿ ಅಂದರೆ ಗೇಮು ತುಂಬ ಅರ್ಜೆಂಟ್ನಲ್ಲಿ ಆಡಿದ್ದೀನಿ. ಮಾಸ್ಟರ್ ಕೀ ಅಂತೆ, ಇದಕ್ಕೋಸ್ಕರ ಇದನ್ನು ಓಪನ್ ಮಾಡಿದ್ನ ಗುರು ನಾನು. ಈ ಕೀಗೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಸೇಫ್ ಕೀನ ತೊಗೊಂಬಂದೆ ಅನಿಸುತ್ತೆ. ಅದು ಎಷ್ಟು ಚೀಪ್ ಅನಿಸುತ್ತೆ ಅಂದರೆ ನನಗೆ ತುಂಬ ಚೀಪ್ ಅನಿಸುತ್ತು. ಇರಲಿ ಬಿಡ್ರಿ, ಇಲ್ಲಿ ಗ್ಯಾಸ್ ಆದರೂ ಹಾಕೋಕ್ಕೆ ಯೂಸ್ ಆಯ್ತು ಅಂದ್ಕೊಳ್ಳಿ. ಯಾಕಂದರೆ ಈ ಗ್ಯಾಸ್ ಹಾಕೋಕ್ಕೆ ಎಷ್ಟಾದರೂ ನಾನು ಓಪನ್ ಮಾಡಬೇಕೇ ಇತ್ತು. ಆದ್ರೂ ಇಲ್ಲಿ ಗ್ಯಾಸ್ ಹಾಕುವ ಗ್ಯಾಸ್ ಅಂತೂ ಫುಲ್ ಫೀಲ್ ಆಗಬೇಕು, ತುಂಬಿಬೇಕು. ಯಾಕಂದರೆ ಗ್ರ್ಯಾನಿ ಹಿಡಿಬಾರ್ದಲ್ವ ನಮ್ಮನೆ ಹಾದಿಯಲ್ಲಿ ಹೋಗುವಾಗ. ಗ್ಯಾಸ್ ಅದು ಖಾಲಿ ಆದರೆ ಮುಗೀತು ಕತೆ ಅಷ್ಟೇ, ಫಿನಿಶ್ ಕತಾಮ್ ಕೇಲ್ ಕತಾಮ್, ನಾಟಕ ಬಂದ್ ಆಗಿಬಿಡುತ್ತೆ. ಇವಾಗ ಕ್ಲೋಸ್ ಮಾಡಿ ಇವಾಗ ಗಾ ಕಾರ್ನ ಸ್ಟಾರ್ಟ್ ಮಾಡೋದು ಅಷ್ಟೇ ಬಾಕಿ. ಇವಾಗ ಕಾರ್ ಕೀ ಒಂದು ಬೇಕಲ್ವ, ಕಾರ್ ಕೀ ಎಲ್ಲಿದೆಯಪ್ಪ? I need a car key. Car key ಬೇಕಂತೆ. ಕಾರ್ ಕೀ ಇಲ್ಲೇ ಹೊಸಾಕಿದ್ದಲ್ಪ, ಎಲ್ಲಿ ಹೋಯ್ತು? ಇಲ್ಲೇ ಇದೆ ಗುರು. ಹಾಂ, ಇಲ್ಲೇ ಇಲ್ಲೇ ಇದೆ. ಒಂದು ಸ್ವಲ್ಪ ಕೆಳಗಡೆ ಕೂತ್ಕೊಂಡ್ರೆ ಕಾರ್ ಕೀ ಸಿಗುತ್ತೆ. ಇವಾಗ ಕಾರ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್, ರಿವರ್ಸ್ ಹಾಕೋಣಪ್ಪ. ರಿವರ್ಸ್ ಹಾಕಿ ಫ್ರಂಟ್ ಹಿಂದೆ. ಓ ಸಾರಿ ಸಾರಿ ಗುರು, ನನಗೆ ಗೊತ್ತಿರಲಿಲ್ಲ ಹೇಳ್ರಿ. ಅಲ್ಲಿ ಶೆಡ್ ಕೀ ತೆಗಿಬೇಕಂತ ಪ್ಯಾಡ್ಲಾಕ್ ಕೀನೇ ತಂದಿಲ್ಲ ನಾನು. ಇನ್ನೂ ಹೋಗಿ ಕಾರ್ನ ರಿಪೇರಿ ಮಾಡಿದೆ, ಎಲ್ಲನೂ ಪಾರ್ಟ್ಸ್ನ ತಂದು ಹಾಕಿದೆ. ಆದರೆ ಇನ್ನೂ ಶೆಡ್ ಕೀನೇ ತಂದಿಲ್ಲ ಅಂತೆ, ಪ್ಯಾಡ್ಲಾಕ್ ಕೀ ಬೇಕು. ಇವಾಗ ಗ್ರ್ಯಾನಿ ಬೇರೆ ಬರ್ತಾವಳೆ, ಎಲ್ಲೋ ಸೌಂಡ್ ಆಗ್ತೈತೆ, ಬಂದು ನೋಡ್ರಿ ಅಲ್ಲೇ ನಿಂತವಳೆ. ಏನು ಮಾಡೋಣ ಹೇಳ್ರಿ, ಒಂದು ಕಡೆ ಗ್ರ್ಯಾನಿ ಕಾಟ, ಒಂದು ಕಡೆ ಮನೆಯಿಂದ ತಪ್ಸ್ಕೊಳ್ಳೋ ಕಾಟ, ಏನು ಮಾಡೋಣ. ಇವಾಗ ಇಲ್ಲೇ ಅಡ್ಕೊಂಡು ಕುಂಟ್ರುನಪ್ಪ. ಗ್ರ್ಯಾನಿ ಬೇರೆ ಬಂದ್ಲು, ನನ್ಗೆ ಗೊತ್ತಾಯ್ತು ಅನ್ಸುತ್ತೆ ಇರೋದು. ಆದರೆ ಅವರು ಈ ಡೈನಿಂಗ್ ಟೇಬಲ್ ಕೆಳಗೆಲ್ಲ ದೊಗ್ ಬಗ್ಗಕ್ಕಾಗಲ್ಲ ಗುರು, ಯಾಕಂದರೆ ಅವಳಿಗೆ ನಡಾನ್ ಬೆನ್ನು ಅಂತೆ, ಬ್ಯಾಕ್ ಪೇನ್ ಇದೆ, ಅದಕ್ಕೆ ಬಗ್ಗಕ್ಕಾಗಲ್ಲ ಅವಳು. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇದನ್ನ ಟ್ರ್ಯಾಕ್ ಹಾಕ್ತವಳೆ. ಟ್ರ್ಯಾಕ್ ಹಾಕಿ ಉಪಯೋಗವೇನು? ಈ ಕಡೆ ನಾಲ್ಕು ದಿಕ್ಕಿನಲ್ಲೂ ಓಪನೇ ಇದೆ. ನಾವು ನಾಲ್ಕು ದಿಕ್ ದಿಕ್ಕಿನಲ್ಲಿ ಕೂಡ ನಾವು ಪಾಸಾಗಿ ಹೋಗ್ತೇನೆ ಗುರು ನಾನು. ಹಾಗೆ ನಾವು ಹೋದ್ಲಾ ಗ್ರ್ಯಾನಿ ಹೋದ್ಲಾ ಅವ್ರ ಅಜ್ಜಿ ಪಿಂಡ, ಅವಳು ನನ್ನ ಸುತ್ತಾನೇ ಸುತ್ತಾಕ್ತಾವಳು ಗುರು. ಎಷ್ಟು ನಿಧಾನಕ್ಕೆ ಹೋಗ್ತಾಳು ಅಂದರೆ ಸೌಂಡ್ ಏನಾದರೂ ಕೇಳಿದ್ರೆ ಅಂದ್ಕೊಳ್ಳಿ ನನ್ನ ಕತೆ ಫಿನಿಶ್. ಆಗಲೇ ಸ್ಕ್ರೂ ಡ್ರೈವರ್ ಎಲ್ಲಿ ಹೋಗ್ದೆ ಅನಿಸುತ್ತೆ, ಅಲ್ಲೇ ಟನಲ್ಲೇ ಇರಬೇಕು. ಆಗಲೇ ಬೇರೆ ಸ್ಪೈಡರ್ ಬೇರೆ ನನ್ನ ತಿಂತಲ್ವ, ಅಲ್ಲೇ ಹೋಗ್ದಿದ್ದೆ ಅನಿಸುತ್ತೆ ಸ್ಕ್ರೂ ಡ್ರೈವರ್. ಅಲ್ಲೇ ನೋಡ್ಬೇಕು ಗುರು. ಇವಾಗ ಬೇಗ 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 ಹೋಗ್ಬೇಕು, ಮೇಲೆ ಏನು ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ವಲ್ಲ ನಾನು ಇಲ್ಲಿ. ಯಾಕಂದರೆ ನೋಡಬೇಕಲ್ವ, ಅಲ್ಲಿ ಸ್ಪೈಡರ್ ಏನಾದರೂ ಬಂದರೆ ಹೋಗೋಕೆ ನೋಡಬೇಕು. ತುಂಬ ಹುಡ್ಕಾಡ್ದೆ ಗುರು, ಮನೆ ಎಲ್ಲ ಹುಡ್ಕಾಡ್ದೆ. ಇನ್ನು ಲಾಸ್ಟ್ ಪ್ಲೇಸ್ ಉಳಿದಿರೋದಂದರೆ ಹೊರಗೆ ಪ್ಲೇ ಹೌಸು ಮತ್ತು ಇಲ್ಲಿ ಅಂಡರ್ ಗ್ರೌಂಡ್ನಲ್ಲಿ ಒಂದು ಇದೆ, ಅಲ್ಲೇ ಬಿಟ್ಟರೆ ಮತ್ತೆಲ್ಲೂ ಉಳಿದಿಲ್ಲ. ಇಲ್ಲಿ ರಿಸ್ಕ್ ತೊಗೊಂಡು ಪ್ಯಾಡ್ಲಾಕಿನ ತರಲೇಬೇಕಪ್ಪ, ಯಾಕಂದರೆ ಈಗ ಇದನ್ನು ಸ್ಪೈಡರ್ ತಿನ್ನುತ್ತೆ ಅಂತ ಕುಂತ್ರೆ ಆಗಲ್ಲ ಗುರು. ಇಲ್ಲೇ ಇದಪ್ಪ ದೇವ್ರೆ. ಈ ಸ್ಕ್ರೂ ಡ್ರೈವರ್ ಇಲ್ಲೇ ಇದೆ. ಎಲ್ಲೋ ಸೌಂಡ್ ಆಗ್ತೈತೆ, ಇದನ್ನ ಬರ್ತೈತೆ ಅನ್ಸುತ್ತೆ. ಆ ಸ್ಪೈಡರ್ ಇಲ್ಲಿ ಅಪ್ಪ, ಒಂದ್ ಸಾರಿಗೆ ಬಾಯಿಗೆ ಬೀಜನ ಬರ್ಸಿತ್ತು, ನಾನು ನೋಡ್ತೆ ಅನ್ಸುತ್ತೆ. ಹಂಗಿದೆ ನೋಡ್ರಿ, ಅದು ಸೇಮ್ ಟು ಸೇಮ್ ಆ ಗ್ರ್ಯಾನಿ ಗತೆನೇ ಇದೆ. ಇಬ್ರು ಏನು ಅಕ್ಕ ತಂಗಿನ ಯಾರಿಗ್ ಗೊತ್ತು ಬಿಡ್ರಿ, ನಮ್ಗೆ ಯಾಕೆ. ನಾವು ಇವಾಗ ಹೋಗಿ ಸ್ಕ್ರೂ ಡ್ರೈವರ್ನ ತಗೊಲೇಬೇಕು. ರಿಸ್ಕ್ ತೊಗೊಂಡಷ್ಟು ಗೇಮ್ ಈಸಿ ಆಗ್ತಾ ಹೋಗುತ್ತೆ. ಇವಾಗ ಸ್ಕ್ರೂ ಡ್ರೈವರ್ನ ತೊಗೊಂಡಪ್ಪ, ಹೆಂಗಾದ್ರೂ ಮಾಡಿ ಸ್ಕ್ರೂ ಡ್ರೈವರ್ನ ತೊಗೊಂಡೆ. ಇವಾಗ ಯಾಕೆ ಯಾವ ಕಡೆ ಹೊಂಡ್ ಹೋಗಿದೆ ಅಂತ ನೋಡಬೇಕು. ಇಲ್ಲಂತೂ ಇಲ್ಲ, ಇವಾಗ ಸೀದಾ ಓಡೋದೇ. ಈ ದೇವ್ರು ಇಲ್ಲೇ ಇದೆ. ಒಂದು ಸರಿಗೆ ನಾನು ಬೆನ್ನೆ ಹತ್ ಬಂತಪ್ಪ. ಈ ಕಡೆಯಿಂದ ಹೋಗೋಣ, ನೋಡೋಣ ಯಾವ ಕಡೆ ಇದೆ ಅಂತ. ಈ ದೇವ್ರೇ, ಇದು ಯಾವ ಕಡೆ ಬರುತ್ತೆ ಗುರು? ಏನು ಸ್ಪೈಡ್ರು ದೇವ್ರೇ, ನಾನಿಲ್ಲೇ ಹೋಗಿ ಇವಾಗ ಬಚಿಕ್ಕೋಬೇಕಿಲ್ಲ ಅಂದ್ರೆ ನಾನು ತಿಥಿ ಹೊಡೆದು ಮಾಡೋದು ಗ್ಯಾರಂಟಿ ಗುರು. ಇದು ಏನು ಸೈಕಿದೆ ಅಂತೀರ, ಇದು ಗ್ರ್ಯಾನಿಕ್ಕಿಂತ ಚುರುಕು ಭಾಳ ಇದೆ ಅಪ್ಪ. ಇವಾಗ ವೇಟ್ ಮಾಡಬೇಕು, ತಾಳ್ಮೆ ಮಾಡಿದಷ್ಟು ಗೇಮ್ ಎಂಡ್ ತನಕ ಬಂದೈತೆ. ಇಲ್ಲಾಂದರೆ ಅಷ್ಟೇ ಕತೆ ನಂದು ಫಿನಿಶ್ ಆಗೋದು ಗ್ಯಾರಂಟಿ ಗುರು. ಇದು ಹೋಯ್ತಲ್ವಾ ಯಪ್ಪ ದೇವ್ರೇ, ಇದೊಂದು ನನ್ನ ಕಾಟ ತಲೆ ಬೇಜಾರಾಗಿದೆ. ಇಲ್ಲೇ ಇದಪ್ಪ ಹೋಯ್ತು. ನಿಧಾನಕ್ಕೆ ಅದನ್ನ ಅದ್ರ ಕಣ್ಗೆ ನಾನು ಕಾಣಿಸ್ಕೋಬಾರ್ದು, ಕಾಣಿಸ್ಕೊಲಿಲ್ಲ ಅಂದ್ಕೊಳ್ಳಿ ಗೇಮ್ ಫುಲ್ ಈಸಿ. ಇವಾಗ ಹೋಯ್ತು, ಯಾವ ಕಡೆ ಹೊಂಟಿದೆ? ಒಬ್ಬ ದೇವ್ರೆ, ನಾನು ಹೋಗೋ ರೂಟ್ನಲ್ಲಿ ಏನೂ ಹೋಗಲಿಲ್ಲ. ಇವಾಗ ಸೀದಾ ಆ ಕಡೆ ಈ ಕಡೆ ನೋಡಲ್ದೇನೆ ಸ್ಪೀಡಾಗಿ ಹೋಗ್ಬಿಡೋದಯ್ಯ. ಇಲ್ಲೇ ಇಲ್ಲೇ ಇದೆಪ್ಪ ಇದು ಟನಲ್ಲು ಬೇರೆ ಇಲ್ಲೇ ಇದೆ. ಸುಯ್ ಅಂತ ಹೋಗಿ ಇಲ್ಲೇ ಇದೆ ನೋಡ್ರಿ. ಇದನ್ನ ಅನ್ಲಾಕ್ ಮಾಡೋಕ್ಕೆ ಪ್ಲಾಡ್ಲಾಕ್ ಕೀ ಏನೋ ವುಡನ್ ಬೇಕು, ಏನೇನೋ ಬೇಕು. ಇಲ್ಲಿ ಬರಲ್ಲ ಅಲ್ವಾ, ಅದು ಬರಲ್ಲ ಅನ್ಸುತ್ತೆ. ಇಲ್ಲಿ ಸ್ಕ್ರೂನ ಟ ಲೂಸ್ ಮಾಡ್ಬೇಕು, ಬೇಗ ಬೇಗ ಸ್ಕ್ರೂನ ಲೂಸ್ ಮಾಡಿ. ಇಲ್ಲೇ ಇರುತ್ತೆ ಪ್ಯಾಡ್ಲಾಕ್ ಕೀನ ತೊಗೊಂಡು ಹೋಗ್ಬೇಕು. ಮನೆ ಎಲ್ಲ ಹುಡುಕಿದ್ದೀನಿ, ಇನ್ನು ಆದಮೇಲೆ ಇದೊಂದು ಬಾಕಿ ಇತ್ತು ನೋಡ್ರಿ, ಇಲ್ಲೇ ಇದೆ ನೋಡ್ರಿ. ಪ್ಯಾಡ್ಲಾಕ್ ಕೀನ ಎಲ್ಲಿ ಬಚ್ಚಿಟ್ಟಿದ್ದಾರೆ ಅಂದರೆ ಟನಲಲ್ಲಿ, ಅದು ಟನಲ್ನಲ್ಲಿ ಬಚ್ಚಿಟ್ಟಿದ್ದಾರೆ. ಎಲ್ಲಾದರೂ ಇದೆಯಪ್ಪ ನೋಡಬೇಕು. ಇವಾಗ ಸೀದಾ ಎದ್ದು ಓಡೋದೇ, ಇಲ್ಲಿಂತ್ರ ನಿಲ್ಲಂಗಿಲ್ಲ, ಒಂದು ಸಾರಿ ನಿಲ್ಲಂಗಿಲ್ಲ, ಒಂದು ನಿಮಿಷ ಅಲ್ಲ ಒಂದು ಸೆಕೆಂಡ್ ಕೂಡ ನಿಲ್ಲೋಂಗಿಲ್ಲ. ಇಲ್ಲಿಂದ ಎಸ್ಕೇಪ್ ಆಗಲೇಬೇಕು. ಅಯ್ಯಪ್ಪ ದೇವ್ರೇ, ಇಲ್ಲೇ ಹೋಯ್ತಲ್ಲಪ್ಪ ಗುರು, ಹೋಯ್ತಾ? ಹೋದೆ, ಹೋಯ್ತು ಹೋಯ್ತು ಹೋಯ್ತು. ಇವಾಗ ರೈ ಅಂತ ಒಂದೇ ಸರಿನೇ ಇವಾಗ ಮೇಲೆ ಹೋಗೋದೇ, ಯಾಕಂದರೆ ಇದು ತುಂಬ ಸ್ಕೇರಿ ಗುರು. ಇಲ್ಲೇ ಇದೆ, ನಮಗೆ ಅದೇ ರೂಟ್ಗೆ ಬಂದ್ವಿ ನಾವು. ಇಲ್ಲೇ ಹಾಕಿ ಓಪನ್ ಮಾಡ್ಬೇಕು ಇವಾಗ, ಸೀದಾ ಬೇಗ ಬೇಗ ಓಪನ್ ಮಾಡಬೇಕು. ಗ್ರ್ಯಾನಿ ಸೌಂಡ್ ಎಲ್ಲೋ ಕೇಳ್ತಿದ್ಯಾ? ಏ ಮೇಲೆ ಯಾಕೆ ಗುರು, ಕೆಳಗೆ ಇಲ್ಲೇ ಇದೆಯಪ್ಪ ಶೆಡ್ನ, ಇಲ್ಲಿ ಓಪನ್ ಮಾಡಬೇಕು. ಯಾವ ಕಡೆ ಹೋಗ್ತೀನಂತ ಒಂದು ಸ್ವಲ್ಪನೂ ಗೊತ್ತಾಗಲ್ಲ. ಇವಾಗ ಸ್ಟಾರ್ಟ್ ಮಾಡೋಣ ಗುರು. ಬೀಗ ಅಂತೂ ತೆಗ್ದಿದ್ದೀನಿ, ಇವಾಗ ಸ್ಟಾರ್ಟ್ ಮಾಡೋಣ. ಫ್ರಂಟ್ ಹಾಕಿ ಗುದ್ದೋಣ ಗುರು. ಇವಾಗ ಮತ್ತೆ ಬ್ಯಾಕ್ ತೊಗೊಂಡು ಫ್ರಂಟ್ ತೊಗೊಂಡು, ಅಯ್ಯೋ ದೇವ್ರೆ, ಒಂದು ನಿಮಿಷ ತಲೆನೇ ಕೆಟ್ಟೋಗ್ಬಿಟ್ಟೈತೆ ಈ ಗೇಮ್ ಆಡೋದ್ರಾಗ. ಏನಂದರೆ ಇದನ್ನ ಶೆಡ್ನೇ ಓಪನ್ ಮಾಡಿಲ್ಲ ಅಂತೆ ನಾನು. ಏನು ಮಾಡೋಣ ಹೇಳ್ರಿ? ಅಲ್ಲಿದೆ ಅಂದ್ರೆ ಕೆಳಗಿದೆ, ಅದು ನಾವು ಶಟರೇ ತೆಗ್ದಿಲ್ಲ ಅಂತೆ. ಶಟರ್ನ ತೆಗಿಬೇಕು. ಅಲ್ಲೊಂದು ಗೋಡೆ ಇರುತ್ತೆ ಗುರು, ಶಟರ್ನ ಮುಂದೆ ಒಂದೊಂದು ಮತ್ತೊಂದು ಗೋಡೆ ಅಂತೆ. ತುಂಬ ಸೆಕ್ಯೂರಿಟಿ ಇದೆಯಪ್ಪ ಗ್ರ್ಯಾನಿ ಮನೆ ಅಂದ.
ಇವಾಗ ಎರಡನೇ ಪಂಚು ಈ ಗೋಡೆಗೆ, ಇನ್ನೊಂದು ಮೂರನೇ ಪಂಚು. ಮೂರನೇ ಪಂಚಲ್ಲಿ ನಾವು ಗುದ್ದು ಹೋಗ್ಲೇಬೇಕಪ್ಪ. ಟಾಟಾ ಬೈ ಬೈ ಗ್ರಾನಿ, ನಿನ್ನ ಮನೆಯಿಂದ ನಾನು ಎಸ್ಕೇಪ್ ಆದೆ. ಆ ಹಾ ಹಾ ಹಾಗೆ ನಾವು M B M B gaming M B guys, ಇಲ್ಲಿಗೆ ಗೇಮ್ ಎಂಡ್ ಆಯಿತು. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯೇ ಹಾರರಿಂಗು, ಬಸ್ಸಿಡು, ಬೇರೆ ಬೇರೆ ಗೇಮ್ಗಳು ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಗ್ರ್ಯಾನಿ ಗೇಮಲ್ಲಿ ಯಾವುದಾದ್ರೂ ಚಾಲೆಂಜ್ ವಿಡಿಯೋ ಕೊಡಬೇಕಂದ್ರೆ ಕಮೆಂಟ್ ಹಾಕಿದ್ರೆ ನಾನು ಚಾಲೆಂಜ್ ವಿಡಿಯೋ ಮಾಡ್ತೀನಿ. ಅಂದರೆ only door escape, only car escape, only ಅದು ಕಮೆಂಟ್ ಹಾಕಿರಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಅಲ್ಲಿ ತನಕ ಬೈ ಬೈ ಗುರು.